ಸರ್, ಎಲ್ಲಿವರೆಗೂ ಸಪೋರ್ಟ್ ಮಾಡ್ತೇವೆ ಅಂದ್ರೆ ನಾವು ಕಂಪ್ನಿಯವರು ಅವ್ರದ್ದು ನೋಡ್ತೇವೆ ಸರ್.
ಹ್ಮ್ ಹ್ಮ್
ಆ್ಯಕ್ಚುಲಿ ಅವ್ರಿಗೆ ನಿಜವಾಗ್ಲೂ ಅವರು ಬಿಸ್ನೆಸ್ ಮಾಡೋ ಒಂದು ಉದ್ದೇಶನ ಹೊಂದಿದ್ರೆ, ಅವ್ರದ್ದೊಂದು ಎಫರ್ಟ್ ಅದ್ರಲ್ಲಿ ನಮ್ಗೆ ಕಾಣ್ತಂತ ಹೇಳಿದ್ರೆ, ಇವನ್ ನಾವು ಅವ್ರಿಗೆ ಮಷಿನ್ ಕೊಡೋದಷ್ಟೇ ಅಲ್ದೇನೆ ಅವ್ರಿಗೆಲ್ಲ ನಾವು ಸಪೋರ್ಟ್ ಕೂಡ ಮಾಡ್ತೀವಿ ಸ್ಟಾರ್ಟಿಂಗಲ್ಲಿ, ಇನಿಷಿಯಲ್ ಟೈಮಲ್ಲಿ.
ಹ್ಮ್ ಹ್ಮ್
ಸೊ ಆ ನಂತರದಲ್ಲಿ ಅವ್ರಿಗೊಂದು ಗ್ರಿಪ್ ಸಿಕ್ತಂತ ಹೇಳಿದ್ರೆ ಅವಾಗ ನಾವು ಹೇಳೋದೇ ಬೇಡ ಸರ್. ದೊಡ್ಡ ಬಂಡವಾಳ ತಗೊಂಡ್ ಬಂದು ಸ್ಟಾರ್ಟ್ ಮಾಡ್ಬೇಕಂತಿಲ್ಲ ಸರ್.
ಹ್ಮ್
ಸೊ ಯಾಕಂದ್ರೆ ದೊಡ್ಡ ದೊಡ್ಡ ಬಂಡವಾಳ ಇದ್ದವರು ಪ್ರಾಫಿಟ್ ಮಾಡಲ್ಲ ಬಿಸ್ನೆಸ್ ಅಲ್ಲಿ. ರೀಸನ್ ಏನಪ್ಪಾ ಅಂತ ಹೇಳಿದ್ರೆ ವಿಷನ್ ಕ್ಲಿಯರ್ ಇರಲ್ಲ.
ಹ್ಮ್
ಬಟ್ ವಿಷನ್ ಕ್ಲಿಯರ್ ಇದ್ದವ್ರು ನಮ್ಮ ಕಡೆ ಬಂದ್ರೆ ಚಿಕ್ಕ ಬಂಡವಾಳ ಇದ್ರೆ ಸಾಕು, ಅವ್ರ ಆಫೀಸ್ ಒಂದು ರೆಂಟ್ ಕಟ್ಟೋದಾಗಿರ್ಬೋದು ಅಥವಾ ಒಂದು ಮೂರು ತಿಂಗಳು ಬಿಸ್ನೆಸ್ ಆಗ್ಲಿಕ್ಕಂದ್ರೆ ರನ್ ಮಾಡ್ಕೊಂಡು ಹೋಗುವಂತ ಕೇಪಬಿಲಿಟಿ ಇದ್ರೆ ಸಾಕು, ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ ಸರ್.
ಹ್ಮ್ ಹಾಂ ಹಾಂ ಓಕೆ
ಈಗ ಒಳ್ಳೆ ಎಜುಕೇಶನ್ ಮುಗಿಸಿದವ್ರಿಗೆ ಕೂಡ ಒಂದು ನಲ್ವತ್ತೈದು ಸಾವಿರ ನಲ್ವತ್ತು ಸಾವಿರ ಸಿಗ್ಬೇಕಂತ ತುಂಬಾ ಜ ಕಡೆ ಕಡಿಮೆ.
ಹ್ಮ್
ಅದು ಅವ್ರು ಹೇಳೋ ಎಲ್ಲ ಕೇಳಿ ಅವ್ರು ಕೊಡೋ ಪ್ರೆಸರ್ಗೆಲ್ಲ ಕೊಟ್ಟು.
ಹ್ಮ್
ಬಟ್ ನಮ್ಮ ಮಷೀನಲ್ಲಿ ಹತ್ತು ಸಾವಿರ ಉಳಿದ್ರೆ, ಹತ್ತು ಎಂಟತ್ತು ಮಷಿನ್ ಹೋದ್ರೆ ಎಂಬತ್ತರಿಂದ ಒಂದು ಲಕ್ಷ ಆದಾಯ ಬರುತ್ತೆ ಅವ್ರಿಗೆ. ಅದ್ರಲ್ಲಿ ಅರ್ಧ ಖರ್ಚು ತೆಗೆದಾರಂದ್ರೆ ಒಂದು ಐವತ್ತು ಸಾವಿರ ಆರಾಮ್ ದುಡಿಬೋದು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Butthiಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಿಮಗೆ ಫ್ರಿಡ್ಜ್ ಬೇಕಾ? ಇಲ್ಲಿ ಫ್ರೀ ಇದೆ. ಟಿ ವಿ ಬೇಕಾ? ಫ್ರೀ ಇದೆ. ಮಿಕ್ಸಿ ಬೇಕಾ? ಫ್ರೀ ಇದೆ. ಒಲಿ ಬೇಕಾ? ಫ್ರೀ ಇದೆ. ಎಷ್ಟಪ್ಪ ಫ್ರೀ ಹೇಳಕತ್ತಾನ, ಇದೇನು ಕತೆ ಅಂತ ಹೇಳಿದ್ರ, ಶ್ರೀರಾಮ್ ಫುಡ್ ಸೊಲ್ಯೂಷನ್ ಅವರು ಈ ದೀಪಾವಳಿ ಹಬ್ಬಕ್ಕೆ ನೂರು ಜನ ಕಸ್ಟಮರ್ಗೆ ಇವನ್ನ ಫ್ರೀ ಹಂಚುನು ಅಂತ ತೀರ್ಮಾನ ಮಾಡ್ಯಾರ. ಮತ್ತು ಶ್ರೀರಾಮ್ ಫುಡ್ ಸೊಲ್ಯೂಷನ್ಸು ಐದು ಸಾವಿರ ಮಿಷಿನ್ಗಳನ್ನು ಮಾರಿದ್ದಾಗಿದೆ. ಹಾಗಾಗಿ ಅದ್ರ ಖುಷಿಗೆ ಎಲ್ಲ ಆಫರ್ಗಳು ಬಂದಿದೆ. ವಿಶೇಷವಾಗಿ ದೀಪಾವಳಿ ಹಬ್ಬ ಬರ್ತಾ ಇದೆ. ಹಾಗಾಗಿ ಹಬ್ಬದ ಇಷ್ಟೆಲ್ಲ ನೀವೇನು ನೋಡ್ತಾ ಇದ್ದೀರಿ, ಇವೆಲ್ಲ ಇಷ್ಟು ಬಹುಮಾನ ನಿಮಗೆ ಸೇರ್ತಾ ಇದೆ. ಬನ್ನಿ, ಇದ್ರ ಕತೆ ಹೇಳ್ತೀನಿ. ಇದನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗೆ ಶಶಾಂಕ್ ಅವರಿದ್ದಾರೆ, ಅವ್ರನ್ನ ಕರಿತೀನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ, ಹೇಗಿದ್ದೀರಿ ಸರ್?
ಚೆನ್ನಾಗಿದೆ ಸರ್, ನೀವು ಹೇಗಿದ್ದೀರಾ?
ನನಗಿನ್ನೂ ನೆನಪಿದೆ, ಮೊದಲನೇ ದಿವಸ ನೀವು ಗೆಳೆಯರೆಲ್ಲ ಸೇರಿದ್ರಿ.
ಎಸ್,
ಸರ್, ಒಂದು ಹೊಸ ಉದ್ಯೋಗ ಶುರು ಮಾಡಿದ್ದೀವಿ, ನಿಮ್ಮಿಂದ ಪ್ರಾರಂಭ ಆಗಲಿ ಅಂತ ಹೇಳಿದ್ವಿ. ಅವತ್ತು ನಮ್ಮ ವೀಕ್ಷಕರಿಗೆ ತೋರಿಸಿದ್ವಿ, ಇವತ್ತು ನಾವು ಅವ್ರಿಗೆ ತೋರಿಸ್ತೇವಿ. ಒಂದು ಗೋಡವನ್ನಲ್ಲ, ಎರಡು ಗೋಡವನ್ನಾಗಿದೆ. ಅವತ್ತು ಶುರುವಾಗಿದ್ದು ಒಂದೇ ಒಂದು ಎರಡು ಮಿಷಿನ್ ಇತ್ತು ನಾವು ಬಂದಾಗ. ಈಗ ನೋಡ್ರಿ, ನೋಡೋದಕ್ಕೆ ಭಾಳ ಹಬ್ಬ, ನಿಜವಾಗ್ಲೂ ದೀಪಾವಳಿ ಹಬ್ಬ ದಸರಾ ಇಲ್ಲಿ ಆಚರಿಸ್ತಾ ಇದ್ದೀನಿ ನಾನು.
ಹಾಂ ಸರ್.
ಕಾರಣ ಏನಂತ ಹೇಳಿದ್ರೆ, ಒಂದು ಗೋಡೌನ್ ತುಂಬ ಮಿಷಿನ್ನು, ಒಂದು ಗೋಡೌನ್ ತುಂಬ ಜನ ದುಡಿತಾ ಇದ್ದಾರೆ ಅನ್ನೋದಕ್ಕೆ ನಿಮ್ಮ ಶ್ರಮ ಸಾರ್ಥಕ. ಹೇಳಿ ಇದು ಹೇಗೆ ಆಯ್ತು ಅಂತ, ಆಮೇಲೆ ಬಹುಮಾನ ತಿಳಿಸೋಣ ಜನಕ್ಕೆ.
ಸರ್, ಎಲ್ಲದಕ್ಕಿಂತ ಮುಖ್ಯವಾಗಿ ಅಂತ ಹೇಳಿದ್ರೆ ಒಂದು ಜನರ ಬೆಂಬಲ ಅಂತಾನೆ ಹೇಳ್ಬೋದು.
ಹ್ಮ್
ಯಾಕಂದ್ರೆ ನಮ್ದೇನೊಂದು ಸರ್ವಿಸ್ ಐತಿ, ಮಷಿನ್ ಕ್ವಾಲಿಟಿ ಐತಿ, ಮತ್ತು ನಾವು ಏನು ಮಾತನ್ನ ಕೊಟ್ಟಿದ್ದೀವಿ ಅದನ್ನು ಉಳಿಸ್ಕೊಂಡಿವಿ ಅಂತ ಅನ್ಕೊಳ್ತೇನೆ ನಾನು. ಯಾಕಂತ ಹೇಳಿದ್ರೆ ಜನರಿಂದ ಜನರ ಜಾಸ್ತಿ ನಮ್ಮ ಮಾರ್ಕೆಟ್ ಆಗಿ ಜನರಿಂದ ಜನರ ಜಾಸ್ತಿ ಸೇಲ್ ಔಟ್ನ ಮಾಡಿದ್ರೆ ಮಾರ್ಕೆಟಿಂಗ್ ನಾವು ಏನೇ ಮಾಡಲಿ ಸರ್, ಬಟ್ ಕೊನೆಯದಾಗಿ ಬಂದ್ಬಿಟ್ಟು ನಾವು ಅವ್ರಿಗೆ ಅವರ ಒಂದು ಕೊಟ್ಟಿರುವಂಥ ದುಡ್ಡಿಗೆ ನಾವು ಎಷ್ಟು ಅವ್ರಿಗೆ ವರ್ತಿರುವಂಥ ಒಂದು ಸರ್ವಿಸ್ ಕೊಟ್ಟೇವೆ ಅನ್ನೋದು ಇಂಪಾರ್ಟೆಂಟ್ ಆಗ್ತೈತೆ. ಖುಷಿ ಆಗ್ತದೆ ಸರ್, ತುಂಬ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಇನ್ನೇನು ದೀಪಾವಳಿ ಬರ್ತಾ ಇದೆ. ಸೊ ದೀಪಾವಳಿಯ ಒಂದು ಸದ್ ಸಿದ್ಧತೆ ಅಂತ ಹೇಳ್ಬೋದು ಸರ್. ಇದು ಎಲ್ಲ ಏನು ಅರೇಂಜ್ಮೆಂಟ್ ಇದೆ, ಹಾ ಸಿದ್ಧತೆ ಅಂತ ಹೇಳ್ಬೋದು.
ದೀಪಾವಳಿ ಸಿದ್ಧತೆ. ಹ್ಮ್
ಈಗ ಸುಮಾರು ಮಷಿನ್ನ ಸ್ಟಾಕ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ.
ಹ್ಮ್
ಇದ್ರ ಜೊತೆ ಜೊತೆಗೆ ಕಂಪನಿಯ ಲಾಭನೂ ಕೂಡ ಚೆನ್ನಾಗಿದೆ ಸರ್.
ಹ್ಮ್
ಸೊ ನಿಮ್ಗೆ ಹೇಳಿದೆ ನಾನು ಸರ್, ಐದು ಸಾವಿರ ಮಷಿನ್ ಆಲ್ರೆಡಿ ಸೋಲ್ಡ್ ಔಟ್ ಮಾಡಿದ್ದೀವಿ ಈಗ.
ಹ್ಮ್
ಇನ್ನೇನು ನೂರು ಮಷಿನ್ಗಳು ಅದಕ್ಕೆ ಆ್ಯಡ್ ಆನ್ ಆದರೆ ಅಂದರೆ ಈ ಹಬ್ಬದೊಳಗೆ ಕಂಪ್ಲೀಟ್ ಆಗ್ತದೆ ಸರ್. ಈ ಖುಷಿನ ನಾವು ಅಷ್ಟೇ ಅಲ್ಲ, ಸೊ ನಮ್ಮ ಗ್ರಾಹಕರು ಕೂಡ ತಲುಪ್ಸೋಣ ಅಂತೇಳಿ ಅವ್ರ ಮನೆಗೆ ಬಾಗಿಲಕ್ಕೂ ಒಯ್ಯೋಣ ಅಂತೇಳಿ ಕಾಸು ಸೊ ಈ ಎಲ್ಲ ಒಂದು ಆಫರ್ನ ಕೊಡ್ತಾ ಇದೀವಿ ಸರ್.
ಬಹಳ ಖುಷಿ ಆಗ್ತಿದೆ ಶಶಾಂಕ್ ಅವರೇ. ಯಾಕೆ ಅಂತಂದ್ರೆ ಇದು ಬರೀ ನಿಮ್ಮದೊಂದೇ ಸಡಗರ ಅಲ್ಲ, ನಮ್ಮದು ಕೂಡ, ಪ್ರೇಕ್ಷಕರದು ಕೂಡ, ವೀಕ್ಷಕರದು ಕೂಡ. ಯಾಕಂತ ಹೇಳ್ತೀನಿ, ಒಂದು ಫ್ರೆಂಡ್ಸು ಸೇರಿ ಒಂದು ಸಣ್ಣ ಕನಸಿನಿಂದ ಶುರುವಾಗಿದ್ದು ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೆಯೋದಿದೆಯಲ್ಲ. ಯಾರೋ ಹುಡುಗರು ಕುತ್ಕೊಂಡು ನಾನೊಂದು ಉದ್ಯೋಗ ಶುರು ಮಾಡಬೇಕು, ಸ್ಟಾರ್ಟಪ್ ಶುರು ಮಾಡಬೇಕು ಅಂತ ಯೋಚನೆಗಳು ಮಾಡ್ತಾ ಇರ್ತಾರೆ. ಈಗಂತೂ ತಾರಿಯಾಳ ತುಂಬ ಬೇಕಾದಷ್ಟು ರೊಟ್ಟಿ ಮಿಷಿನ್ದು ಫ್ಯಾಕ್ಟ್ರಿಗಳು ನೋಡ್ತಿದ್ದೀವಿ, ಜನನೂ ನೋಡಿದ್ದಾರೆ, ಎಲ್ಲ ನೋಡಿದ್ದಾರೆ.
ಹಾಂ ಸರ್.
ಬಟ್ ಸಕ್ಸಸ್ ಸ್ಟೋರಿ ಸಿಗೋದಿದೆಯಲ್ಲ, ಅದು ಬಹಳ ರೇರು.
ಹಾಂ ಸರ್.
ಹಾಗಾಗಿ ನೀವು ಬಹಳ ವಿಶೇಷ ಅಂತ ಅನಿಸ್ತೀರಿ ನನಗೆ. ಈಗ ಲೇಟ್ ಮಾಡೋದು ಬೇಡ. ಈ ಈ ಬಹುಮಾನ ಅಂತ ಏನು ಹೇಳಿದ್ವಿ, ಇದು ಹೇಗೆ ಸಿಗುತ್ತೆ, ಹೆಂಗೆ ಸಿಗುತ್ತೆ ಅಂತ ಹೇಳ್ಬೇಡ ಅವ್ರಿಗೆ.
ಸರ್ ಆಲ್ರೆಡಿ ನಮ್ಮ ಎಲ್ಲ ವೀಕ್ಷಕರಿಗೂ ಗೊತ್ತಿರ್ಬೋದು, ಈಗ ಶ್ರೀರಾಮ್ ಫುಡ್ ಸೊಲ್ಯೂಷನ್ ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕೂಡ ನಾವು ಅಪ್ಡೇಟ್ ಮಾಡಿದ್ವಿ.
ಹ್ಮ್ ಹ್ಮ್
ದಸರಾ ಹಬ್ಬದಿಂದನೇ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದೆ ಸರ್ ಈಗ.
ಹೌದಾ?
ಹಾಂ
ಈಗಲೊಂದು ದೊಡ್ಡ ಫ್ರಿಡ್ಜ್ ಇಟ್ಟಿದ್ದೀರಿ, ಮೊದಲು ಇದನ್ನ ಹೇಳ್ಬೇಡ.
ಹಾಂ ಸರ್.
ಹೇಳಿ ಸರ್.
ಸರ್ ರೊಟ್ಟಿ ಮಷಿನ್ ಅವ್ರು ನಲವತ್ತೆಂಟು ಸಾವಿರ ರೂಪಾಯಿಂದ ನಮ್ಮ ಕಡೆ ಸ್ಟಾರ್ಟ್ ಆಗುತ್ತೆ. ನಲವತ್ತೆಂಟು ಸಾವಿರ ಪ್ಲಸ್ ಜಿ ಎಸ್ ಟಿಯಿಂದ ಏನು ನೋಡ್ತಾ ಇದ್ರಲ್ಲ, ಈ ಚಿಕ್ಕ ಮಷಿನ್ ಸ್ಟಾರ್ಟ್ ಆಗುತ್ತೆ plus G S T.
ಇದು ಬರೀ ನಲವತ್ತೆಂಟು ಸಾವಿರ plus G S T.
ಹಾಂ ಸರ್.
Okay. ಹಾಂ
ಇದನ್ನಾರ ಪರ್ಚೇಸ್ ಮಾಡಲಿ ಅವರು, ಅಥವಾ ದೊಡ್ಡ ಮಷಿನ್ ಒಂದು ಟೂ ಲ್ಯಾಕ್ ರುಪಿ ವರ್ತ್ ಇರುವಂಥ ದೊಡ್ಡ ಮಷಿನ್ಸ್ ಇದಾವೆ, ಅದನ್ನಾರ ಪರ್ಚೇಸ್ ಮಾಡಲಿ.
ಹಾಂ ಹಾಂ
ಸೊ ಅದಕ್ಕೆ ಒಂದು ಇಪ್ಪತ್ತು ಸಾವಿರ ಬೆಲೆ ಬಾಳುವಂಥ ಫ್ರಿಜ್ನ ನಾವು ಕೊಡ್ತಾ ಇದೀವಿ ಸರ್, ಫ್ರೀನ ಕೊಡ್ತಾ ಇದ್ದೀವಿ.
ಫ್ರೀ. ಓಕೆ
ಅಂದರೆ ಟೋಟಲ್ ಆಗಿ ಒಂದು ನೂರು ಮಷಿನ್ಗಳ ಒಂದು ಕೂಪನ್ನ ಇದರಲ್ಲಿ ಹಾಕ್ತೀವಿ.
ಓಕೆ ಹಾಂ
ಅದರಲ್ಲಿ ಐದು ಜನರು ನಾವು ಹೆಸರುಗಳನ್ನ ಪಿಕ್ ಮಾಡ್ತೇವೆ ನಾವು. ಸೊ ಯಾರಿಗೆಲ್ಲ ಬರುತ್ತೆ ಒಂದು ಐದು ಬಹುಮಾನಗಳನ್ನ ಕೊಡ್ತಾ ಇದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಮೊದಲೇದಾಗಿ ರೆಫ್ರಿಜರೇಟರ್, ಸೆಕೆಂಡ್ ಬಂದ್ಬಿಟ್ಟು ಟಿ ವಿ, ಥರ್ಡ್ ಬಂದ್ಬಿಟ್ಟು ಏರ್ ಕೂಲರ್, ಫೋರ್ತ್ ಒಂದು ಬಂದ್ಬಿಟ್ಟು ಫ್ಯಾನ್ ಬಂದು, ಲಾಸ್ಟ್ ಬಂದ್ಬಿಟ್ಟು ಮಿಕ್ಸಿ, ಈ ಥರ ಕೊಡ್ತಾ ಇದ್ದೀವಿ.
ಓಕೆ, ಟಿ ವಿ. ಹಾಂ ಓಕೆ ಓಕೆ ಹಾಂ
ಮತ್ತು ಹಬ್ಬದ ಒಂದು ಸ ಖುಷಿನ ಎಲ್ಲರೂ ಕೂಡ ಹಂಚ್ಕೋಬೇಕಂತ ಹೇಳಿ ನಾವು ಹಾಟ್ ಬಾಕ್ಸ್ನ ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೀವಿ
ಹ್ಞೂ ಅಂದರೆ ಅವ್ರಿಗೆ ಬಹುಮಾನ ಅಂತ ಏನಿಲ್ಲ, ಯಾರು ಬಂದು ತಗೋತಾರೆ ಮಿಷಿನ್.
ಹಬ್ಬಕ್ಕೋಸ್ಕರ ಸರ್.
ಹಾಂ ಹಾಂ ಓಕೆ ಹಾಂ,
ಹಬ್ಬಕ್ಕೋಸ್ಕರ ಫ್ರೀ ಅದನ್ನ ಕೊಟ್ಟೆ ಕೊಡ್ತೇವೆ ನಾವು. ಇದು ಒಂದು ಟೂ ತೌಸಂಡ್ ವರ್ತ್ ಇರುವಂಥದ್ದು. ನೀವು ಕೇಳ್ಬೋದು ಸರ್, ಏನು ಸರ್ ಇದು ತುಂಬಾ ಜನ ಕಂಪ್ನಿಯವರು ಈ ಥರನೇ ಆಫರ್ ಅಂತ ಹೇಳಿ ಕಾಸು ಜಾಸ್ತಿ ಮಷಿನ್ ಮಾರ್ಕೆಟಿಂಗ್ ಸೇಲ್ ಮಾಡ್ಬೇಕಂತ ಹೇಳಿ ಮಾಡ್ತಾರ, ಸೊ ನೀವು ಅದೇ ಥರ ಮಾಡ್ತಿರ್ಬೋದು ಅಂತ ನೀವು ಕೇಳ್ತಿರ್ಬೋದು.
ನನ್ನ ನೆಕ್ಸ್ಟ್ ಪ್ರಶ್ನೆ ಅದೇ ಇತ್ತು. ಹ್ಞೂ
ಆ ಥರ ಏನು ಉದ್ದೇಶ ಇಲ್ಲ ಸರ್ ನಮ್ಮದು. ಯಾಕಂದ್ರೆ ನಾವು ಇದನ್ನ ಈ ಥರ ಹಿಂಗೆ ದೊಡ್ಡದಾಗಿ ವಿಡಿಯೋ ಮಾಡಿ ಹಿಂಗೆಲ್ಲ ಪಬ್ಲಿಷ್ ಮಾಡ್ಬೇಕಂತ ಇದ್ದಿರಲಿಲ್ಲ.
ಹ್ಞೂ
ಆಲ್ರೆಡಿ ನಾವು ದಸರಾಯಿಂದ ನಾವು ಕೊಡ್ತಾನೆ ಬಂದಿದ್ದೀವಿ, ಹಬ್ಬಕ್ಕೆ ಕೊಟ್ಬಿಡೋಣ ಖುಷಿಯಿಂದ ಒಯ್ತಾರೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಬಟ್ ನೀವು ಬಂದಿದ್ದು ನಮ್ಮ ಸೌಭಾಗ್ಯ ಅಂತಾನೆ ಹೇಳ್ಬೋದು.
ಓಕೆ
ನಿಮ್ಗೋಸ್ಕರನೇ ಇದನ್ನ ಅರೇಂಜ್ಮೆಂಟ್ ಮಾಡಿ ಇನ್ನೂ ಸ್ವಲ್ಪ ಜಾಸ್ತಿ ಖುಷಿ ಹಂಚೋಣ ಅಂತೇಳಿ ಇದನ್ನ ನಮ್ಮ ಒಂದು ಚಿಕ್ಕ ಪ್ರಯತ್ನ ಸರ್ ಇದು.
ಓಕೆ. ಈಗ ಅಂದರೆ ಮೊದಲು ಈಗ ಅಂದರೆ ನಾಲ್ಕು ಸಾವಿರದ ಒಂಬೈನೂರು ಮಿಷಿನನ್ನು ನೀವು ಗ್ರಾಹಕರಿಗೆ ತಲುಪಿಸಿದ್ದೀರಿ.
ಹಾಂ ಸರ್.
ಈಗ ನೂರು ಸೇರಿದರೆ ಅದಕ್ಕೆ ಐದು ಸಾವಿರ ಆಗುತ್ತೆ.
ಹಾಂ ಸರ್.
ಐದು ಸಾವಿರ ಖುಷಿ ಪ್ಲಸ್ ಹಬ್ಬದ ಖುಷಿ ಎರಡೂ ಸೇರಿದೆ ಈಗ.
ಎಸ್ ಸರ್. ಹಾಂ.
ಈಗ ಯಾವಾಗಿಂದ ಶುರು ಆಗುತ್ತೆ ಇದು? ಈಗ ವಿಡಿಯೋ ನೋಡ್ತಾ ಇದ್ದಾರ, ನಮ್ಮ ವಿಡಿಯೋ ಬರ್ತಾ ಇದೆ, ಈ ದೀಪಾವಳಿ ಇನ್ನೇನು ಮೂರ್ನಾಲ್ಕು ದಿವಸ ಇರಂಗೆ ಬರ್ತಾ ಇದೆ.
ಹಾಂ ಹ್ಞೂ ಹ್ಞೂ
ಹೇಳಿ ಯಾವ ಯಾವಾಗಿಂದ ಶುರು ಆಗುತ್ತೆ ಇದು ಹೇಗೆ ಅಂತ?
ಸರ್, ದೀಪಾವಳಿಗೆ ಮಾತ್ರ ಸೀಮಿತ ಅಂತ ಮಾಡಿಲ್ಲ ನಾವು ಇದನ್ನ.
ಹಾ
ಇದನ್ನ ಒಂದು ಬಂದ್ಬಿಟ್ಟು ದೀಪಾವಳಿಯ ನಂತರದ ಒಂದು ತಿಂಗಳಲ್ಲೂ ಕೂಡ ಚಾಲ್ತಿ ಇರ್ಬೋದು. ಯಾಕಂದ್ರೆ ಒಂದು ನೂರು ನಂಬರ್ ಆಗ್ಬೇಕಲ್ಲ ಸರ್, ಅದಕ್ಕೋಸ್ಕರ ಇನ್ನೇನು ಅಕ್ಟೋಬರ್ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಹಬ್ಬ ಸ್ಟಾರ್ಟ್ ಆಗಿಬಿಡುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ.
ಆದರೂ ಕೂಡ ನಮ್ದು ಒಂದು ತಿಂಗಳು ಚಾಲ್ತಿಯಲ್ಲಿ ಇರುತ್ತೆ.
ಹಾಂ
ಸೊ ಒಂದು ತಿಂಗಳದವರು ಕೂಡ ಪ್ರತಿಯೊಬ್ಬರು ಕಸ್ಟಮರ್ಗೆ ಹಾಟ್ ಬಾಕ್ಸ್ ಕೊಡ್ತಾ ಕೊಡ್ತಾನೆ ಅವ್ರದ್ದು ಏನಾರ ಅವ್ರದ್ದು ಹೆಸರು, ಅಡ್ರೆಸ್, ಡೀಟೇಲ್ಸ್ ಪರ್ಚೇಸ್ ಆದ್ಮೇಲೆ ಮಷೀನ್ ಒಂದು ಕೂಪನ್ನ ಈ ಒಂದು ಬಾಲಲ್ಲಿ ಹಾಕಿ ಹೋಗ್ಬಿಟ್ರೆ ಅವರು ಇವತ್ತಿಂದನೇ ಸ್ಟಾರ್ಟ್ ಮಾಡ್ತಾನೆ ಸರ್ ಇದನ್ನ.
ಹ್ಞೂ ಹ್ಞೂ
ಈ ಬಾಲಲ್ಲಿ ಹಾಕಿ ಹೋಗ್ಬಿಟ್ರೆ ಹಂಡ್ರೆಡ್ ಮಷಿನ್ ನಮ್ದು ಯಾವಾಗ ಕಂಪ್ಲೀಟ್ ಆಗುತ್ತೋ ಅವಾಗ ನಾವು ಅದನ್ನ ಓಪನಿಂಗ್ ಸೆರೆಮನಿ ಮಾಡಿ, ಸೊ ಲೈವ್ ಆಗಿ ಅದನ್ನು ಕೂಡ ವಿಡಿಯೋ ಮಾಡಿ, ಯಾವುದೇ ಥರ ಅದರಲ್ಲಿ ಜಸ್ಟ್ ವಿಡಿಯೋಗೋಸ್ಕರ ಪ್ರಮೋಷನ್ಗೋಸ್ಕರ ಅಲ್ಲ ಸರ್, ಎಲ್ಲವೂ ಕೂಡ ನಾವು ಪ್ರಾಕ್ಟಿಕಲ್ ಆಗಿ ಮಾಡ್ತೇವೆ.
ಹಾಂ ಹಾಂ ಹಾಂ
ಅದನ್ನು ಕೂಡ ಲೈವ್ ಆಗಿ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಪಿಕ್ ಮಾಡೋದಾಗಿರ್ಬೋದು, ಅವ್ರನ್ನ ಹೆಸರನ್ನ ಅನೌನ್ಸ್ಮೆಂಟ್ ಮಾಡೋದಾಗಿರ್ಬೋದು, ಜೆನ್ಯೂನ್ ಆಗಿ ಸರ್ ಅದರಲ್ಲಿ ಯಾರು ಬರುತ್ತೆ ಅವ್ರಿಗೆ ತಲುಪಿಸಿದ ನಂತರ ನಿಮಗೂ ಕೂಡ ನಾನು ಹೇಳ್ತೇನೆ, ಬೇಕಾದ್ರೆ ನೀವು ಕೂಡ ಹೋಗಿ ಅಲ್ಲಿ ವಿಡಿಯೋ ಮಾಡೋಂತೀರಿ ಒಂದು.
ಹ್ಞೂ
ಯಾಕಂದ್ರೆ ನಾನು ಬಡವ್ರ ಮುಖದಲ್ಲಿ ಒಂದು ಖುಷಿಯನ್ನು ನೋಡ್ಲಿಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಞೂ
ಯಾಕಂದ್ರೆ ನಾವು ಇಲ್ಲಿ ಬಂದ ಮೇಲೆ ಒಂದು ಮಷೀನಲ್ಲಿ ಒಂದು ಎರಡು ಸಾವಿರ ಬಿಟ್ಟನೆ ಅಂತ ಹೇಳಿದ್ರೆ ತುಂಬಾ ಖುಷಿ ಪಡ್ತಾರೆ.
ಹ್ಞೂ ಹ್ಞೂ
ಆ ಹೇಳಕ್ ಬರಲ್ಲ, ನಮ್ಗೆ ತುಂಬಾ ಜನ ಬಡವರೇ ಬರ್ತಾರೆ ನಮ್ಮ ಹತ್ರ.
ಹ್ಞೂ
ಅಂಥದ್ರಲ್ಲಿ ಅವ್ರಿಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ, ಒಂದು ನಲ್ವತ್ತು ಸಾವಿರ ರೂಪಾಯಿ, ನಲ್ವತ್ತೆಂಟು ಸಾವಿರ ರೂಪಾಯಿ ಮಷಿನ್ ತಗೊಂಡಾಗ ಒಂದು ಇಪ್ಪತ್ತು ಸಾವಿರ ರೂಪಾಯಿದವ್ರಿಗೆ ಒಂದು ರೆಫ್ರಿಜರೇಟರ್ ಹೋಗುತ್ತೆ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಬಾಳುವಂಥ ಒಂದು ಟಿವಿ ಹೋಗುತ್ತೆ ಅಂತ ಹೇಳಿದ್ರೆ ಅವ್ರು ತುಂಬಾ ಖುಷಿ ಪಡ್ತಾರೆ ಅಂತ ಹೇಳಿ ನಾ ಒಂದು ಹೋಪ್ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಖುಷಿನ ನಾನು ನೋಡ್ಬೇಕು ಸರ್ ಅಷ್ಟೇ.
ಭಾಳ ಖುಷಿ ಆಯಿತು. ಆಮೇಲೆ ಇನ್ನೊಂದು ಅವ್ರ ಪರವಾಗಿ ಈ ಪ್ರಶ್ನೆ ಕೇಳ್ಬಿಡ್ತೀನಿ. ಸುಮಾರು ಜನ ಇಲ್ಲ ರೀ, ಇವು ಎಲ್ಲ ಕಂಪ್ನಿಯವ್ರು ಏನೋ ಮಾಡ್ತಾರೆ, ಆಮೇಲೆ ಯಾರಿಗೆ ಹೋಯ್ತು ಅಂತಾನೆ ಗೊತ್ತಾಗೋದಿಲ್ಲ, ಆಮೇಲೆ ಏನೇನೋ ಒಳಗಡೆ ಇನ್ವಾಲ್ವ್ ಆಗ್ಬಿಟ್ಟು ಅವರೇ ಯಾರ ಕಡೆಯಿಂದ ಕೊಡಿಸ್ಬಿಡ್ತಾರೆ, ಇಂಥವೆಲ್ಲ ಪ್ರಶ್ನೆಗಳು ಅವ್ರ ತಲೆಯಲ್ಲಿ ಓಡ್ತಾ ಇರುತ್ತೆ.
ಹಾಂ ಸರ್. ಹಾಂ ಸರ್.
ಸರ್, ಇದು ನಿಜಕ್ಕೂ ಕೊಟ್ಟಿದ್ದೀವಿ ಅಥವಾ ಪಾರದರ್ಶಕವಾಗಿರೋದಕ್ಕೆ ಏನು ಪ್ಲ್ಯಾನ್ ಮಾಡಿದ್ದೀರಿ?
ಸರ್ ನಿಜ ಸರ್, ನೀವೇನು ಕೇಳಿದ್ರಲ್ಲ ಇದನ್ನ ಎಲ್ಲರೂ ಅನ್ಕೊಳ್ಳೋದೆ, ಏ ನಮ್ಮ ಪರಿಚಯದವ್ರಿಗೆ ಕೊಟ್ಬಿಟ್ರೆ ಸುಮ್ಮನೆ ಇಪ್ಪತ್ತು ಸಾವಿರ ರೂಪಾಯಿ ಯಾರಿಗೆ ಕೊಟ್ಟರೆ ಏನು ಬೆನಿಫಿಟ್ ಐತಿ, ವಿಡಿಯೋ ಅಂತ್ರಿ ಆಗಿರ್ತೈತಿ, ಪಬ್ಲಿಷ್ ಆಗಿರ್ತೈತಿ ಅಂತೇಳಿ.
ಹಾಂ ಹಾಂ ಹಾಂ
ಸರ್ ಒಂದು ಪಾಸಿಟಿವ್ ನಮ್ಗೊಂದು ಎನರ್ಜಿ ಬರ್ಬೇಕಾ ಅಥವಾ ನಾವು ಒಂದು ಅದು ಅದು ಎನರ್ಜಿ ನಮ್ಗೆ ಫೀಲ್ ಆಗ್ಬೇಕಂತ ಹೇಳಿದ್ರೆ ನಾವು ಅದನ್ನ ಮಾಡ್ಬೇಕು ಸರ್.
ಹಾಂ
ಯಾಕಂದ್ರೆ ನಮ್ಗೆ ದೇವ್ರು ಇಷ್ಟು ಶಕ್ತಿ ಕೊಟ್ಟಾನ, ಇದನ್ನು ನಾವು ಹೆಚ್ಚಿಗೆ ಮಾಡ್ಕೊಳ್ಬೇಕಂತ ಹೇಳಿದ್ರೆ ನಾವು ಅದನ್ನ ಅದಕ್ಕೆ ಧಕ್ಕೆ ಮಾಡೋಕ್ಕಾಗಲ್ಲ ಸರ್.
ಹಾಂ ಓಕೆ, ಅಂದರೆ ನೀವು ಹೇಳೋದು ಅವರೇ ನಮಗೆ ಈ ಶಕ್ತಿ ಕೊಟ್ಟಿದ್ದಾರೆ.
ಹಾಂ
ಈ ಒಂದು ಮಿಷಿನ್ನ ನೀವು ತಯಾರು ಮಾಡಬೇಕಾದಾಗ ಹಿಂದಿನ ಕತೆ ನಾನಲ್ಲಿ ಕೇಳಿದ್ದೀನಿ, ಎಷ್ಟು ಕಷ್ಟಪಟ್ರಿ, ಏನು ಮಾಡಿದ್ರಿ ಅಂತ. ಸೊ ಅವ್ರದ್ದೇ ಇದೆಯಲ್ಲ, ಈ ಈ ಎಲ್ಲ ಈ ಎಲ್ಲವಕ್ಕೂ ವಾರಸುದಾರ ಅವರೇ.
ಹ್ಞೂ ಹ್ಞೂ
ಸೊ ಮತ್ತೆ ಅವ್ರಿಗೆ ವಾಪಸ್ ಕೊಡ್ತಾ ಇದ್ದೀವಿ. ಬಟ್ ಏನಂತಂದ್ರೆ ಎಲ್ಲರೂ ಮನ್ಸು ಮಾಡಲ್ಲ ಶಶಾಂಕ್, ಲಾಭನ ಹಂಚ್ಕೊಳಕ್ಕೆ ಯಾವತ್ತೂ ಕೂಡ ಲಾಭ ಬರಲಿ ಅಂತ ಹೇಳ್ತಿರ್ತಾರೆ.
ಹೌದು
ಬಟ್ ಓಪನ್ ಆಗಿ ನಿಮ್ಮ ತಂಡ ಎಲ್ಲ ಸೇರಿ ಒಂದು ಹಬ್ಬದ ಹಿಂಗೆ ಆಚರಣೆ ಮಾಡೋಣ ಅಂತ ಮಾಡ್ಕೊಂಡಿದ್ದೀರಿ. ಸೊ ಅಂದರೆ ಮೊದಲು ನೂರು ಮಿಷಿನ್ಗೆ ಅದು ಕಟ್ ಆಫ್ ಏನಿಲ್ಲ.
ಹಾಂ ಸರ್. ಇಲ್ಲ, ಪ್ರ ನೂರು ಮಷೀನಿಗೆ ಸರ್ ಪ್ರತಿಯೊಬ್ಬರಿಗೂ ನನಗೆ ನಿಜ ಹೇಳ್ತೀನಿ ಸರ್, ಇದೊಂದು ನನಗೆ ಒಂದು ಟೂ ಟು ತ್ರೀ ಲ್ಯಾಕ್ಸ್ ಖರ್ಚು ಬರುತ್ತೆ ನೂರು ಮಷಿನ್ಗೆ.
ಹ್ಞೂ ಓಕೆ. ಹ್ಞೂ
ಪ್ರತಿಯೊಬ್ಬರಿಗೆ ಹಾಟ್ ಬಾಕ್ಸ್ ಕೊಡ್ಬೇಕಂದ್ರೆ ನೀವು ನೋಡ್ತಿರ್ಬೋದು, ಕಂಪ್ಲೀಟ್ ಸ್ಟೀಲ್ ಸರ್ ಇದು, ಸ್ಟೀಲಿಂದು. ಸ್ಟೀಲಿಂದ ವೇಟ್ ಕೂಡ ನೋಡ್ಬೋದು ಯಾವ ಥರ ಇದೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಎದಕ್ಕಪ್ಪ ಅಂತ ಹೇಳಿದ್ರೆ ನಾವು ತುಂಬಾ ಜನ ಗ್ರಾಹಕರು ಬಿಸಿ ರೊಟ್ಟಿ ಮಾಡಿದಾಗ, ಚಪಾತಿ ಮಾಡಿದಾಗ ಅವು ಖಡಕ್ ಆಗ್ತಾ ಇದ್ವು.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಅದನ್ನ ಕೇಳ್ತಾ ಇದ್ರು. ಇದನ್ನ ನಮ್ಮ ಮಾರ್ಕೆಟ್ ಸಜೆಸ್ಟ್ ಮಾಡ್ತಿದ್ವಿ, ಇಲ್ಲಿ ಹೋಗಿ ತಗೋರಿ ತಗೋರಿ ಅಂತೇಳಿ.
ಹ್ಞೂ
ಅಲ್ಲಿ ಹೋಗಿ ಕೇಳಿದ್ರೆ ಅವ್ರಿಗೆಲ್ಲ ಎರಡು ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ ಎಲ್ಲ ಹೇಳೋರು.
ಹ್ಞೂ
ಸುಮ್ಮನೆ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬಿಡೋಣ, ಇಲ್ಲೇ ಎಲ್ಲ ನಮ್ಗೆ ಇದೆ ಅಂತ ಹೇಳಿ ನಾವೇ ಸ್ಟಾರ್ಟ್ ಮಾಡಿದ್ವಿ.
ಓ
ನಮ್ಗೆ ಎಷ್ಟಿದು ಒಂದು ಬೆಸ್ಟ್ ಪ್ರೈಸಲ್ಲಿ ಬೆಸ್ಟ್ ಕ್ವಾಲಿಟಿ ಇದೆ ನಮ್ಗೆ ರೆಡಿ ಆಯಿತು. ನಮ್ಗೇನು ನಮಗೇನು ಇಲ್ಲ, ಇದು ಮಷಿನ್ ಪ್ರೈಸ್ ಜಾಸ್ತಿ ಮಾಡ್ಬೇಕಂತನೂ ಇಲ್ಲ, ನಮ್ಗೆ ಇದರಲ್ಲೇ ವರ್ಕೌಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಮಷಿನ್ ಜೊತೆನೇ ನಾವು ಫ್ರೀಯಾಗಿ ಕೊಡ್ತಾ ಇದೀವಿ ಈಗ.
ಅಂದ್ರೆ ಹಿಡನ್ ಚಾರ್ಜಸ್ ಏನಿಲ್ಲ, ಅಂದ್ರೆ ಇಲ್ಲಿ ತಗೊಂಡು ಅಲ್ಲಿಗೆ ಹಾಕೋದು, ಅಲ್ಲಿ ತಗೊಂಡು ಇಲ್ಲಿಗೆ ಅಂತ. ಮಿಷಿನ್ ಚಾರ್ಜಸ್ ಏನಿದೆ ಅದು ಇದ್ದ ಅದು ಅಷ್ಟೇ ಇದೆ.
ಇಲ್ಲ ಸರ್, ಇಲ್ಲ ಸರ್. ಹಾಂ
ಎಲ್ಲಿ ಕೇಳ್ಕೊಂಬಂದ್ರು ಅಷ್ಟೇ ಇರುತ್ತೆ, ಇನ್ನೂ ಕಡಿಮೆ ಇರುತ್ತೆ. ಅದ್ರ ಜೊತೆಗೆ ಇದನ್ನು ನೀವು ಮನಪೂರ್ವಕವಾಗಿ ಕೊಡ್ತಾ ಇದ್ದೀರಿ. ಓಕೆ, ಹಾಂ, ನೆಕ್ಸ್ಟ್ ಈಗ ಇದು ಫ್ರಿಜ್ ಯಾವ ಕಂಪ್ನಿದು ಸರ್ ಇದು?
ಸರ್, ಬಿ ಪಿ ಎಲ್ ಇದೆ ಸರ್.
ಎಷ್ಟು ಲೀಟ್ರದು?
ಟೆನ್ ಇಯರ್ಸ್ ವಾರಂಟಿ ಇದೆ ಸರ್ ಇದು.
ಟೆನ್ ಇಯರ್ಸ್ ವಾರಂಟಿ ಇದೆ.
ಟೆನ್ ಇಯರ್ ವಾರಂಟಿ ಬರುತ್ತೆ.
ಹ್ಞೂ
ಸ್ಟ್ಯಾಂಡರ್ಡ್ ಕೂಡ ಒಳ್ಳೆ ಕ್ವಾಲಿಟಿ ಸರ್. ನಾನೇ ಹೋಗಿ ಪ್ರತಿಯೊಂದು ಕೂಡ ನಾನೇ ಪಿಕ್ ಮಾಡ್ಕೊಂಡ್ ಬಂದಿರೋದು.
ಓಕೆ ಓಕೆ
ಇದು ಕೊಲಂಬಸ್ ಅಂತ ಹೇಳಿ ಬ್ರ್ಯಾಂಡು, ಸೋನಿ ಅವ್ರದ್ದು ಮ್ಯಾನುಫ್ಯಾಕ್ಚರಿಂಗು.
ಹಾಂ ಓಕೆ, ಸೋನಿ ಟಿ ವಿ, ಸೋನಿ ಅವ್ರ ಕಂಪನಿದು.
ಇದರಲ್ಲಿ ಸೋನಿ ಅವ್ರದ್ದು ಬ್ರ್ಯಾಂಡು, ಬ್ರ್ಯಾಂಡ್ ನೇಮ್ ಬಂದ್ಬಿಟ್ಟು ಕೊಲಂಬಸ್ ಅಂತೇಳಿ, ಮ್ಯಾನುಫ್ಯಾಕ್ಚರಿಂಗ್ ಅವ್ರದ್ದೇ.
ಹಾಂ ಓಕೆ, ಹಾಂ ಹ್ಞೂ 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 ಹ್ಞೂ
ಎ ಗ್ರೇಡ್ ಇದೆ ಸರ್, ಚೆನ್ನಾಗಿದೆ ಕ್ವಾಲಿಟಿ. ಇನ್ನು ಎವ್ರಿ ಡೇ ಪ್ಯಾನ್ ಬಂದ್ಬಿಟ್ಟು, ಮಿಕ್ಸಿನೂ ಬಂದ್ಬಿಟ್ಟು ಸೂಪರ್ ಒಳ್ಳೆ ಕ್ವಾಲಿಟಿ ಇರುವಂಥದ್ದೇ.
ಹ್ಞೂ ಹ್ಞೂ
ಯಾವುದೂ ಇಲ್ಲ ಸರ್, ಎಲ್ಲ ಕೊಡೋದನ್ನು ಕೊಡ್ತಾ ಇದೀವಿ, ಚೆನ್ನಾಗಿರೋದೇ ಕೊಡೋಣ, ಸುಮ್ಮನೆ ತೋರಿಕೆಗೋಸ್ಕರ ಮಾಡೋದು ಬೇಡ ಅಂತೇಳಿ ಎಲ್ಲ ಒಳ್ಳೆ ಬ್ರ್ಯಾಂಡೆಡ್ ಚಲೋ ಒಳ್ಳೆ ಕಂಪ್ನಿನೂ ಕೊಡ್ತಾ ಇದ್ದೀನಿ. ವಿತ್ ವಾರಂಟಿ ಇದೆ ಸರ್, ಎಲ್ಲ ಮೂರು ವರ್ಷ, ಹತ್ತು ವರ್ಷ, ಐದು ವರ್ಷ ವಾರಂಟೆಡ್ ಇದೆ. ನೋಡೋಣ ಸರ್, ಈ ವರ್ಷ ಐದು ಜನಕ್ಕೆ ಕೊಡ್ತಾ ಇದೀವಿ, ಮುಂಬರೋ ವರ್ಷ ಬಂದ್ಬಿಟ್ಟು ಇನ್ನೂ ಹತ್ತು ಹದಿನೈದು ಇದೇ ಥರ ಆಗ್ತಾ ಹೋಗ್ಲಿ, ಎಷ್ಟಾಗುತ್ತೆ ಎಷ್ಟು ಕೊಡೋಣ.
ಹ್ಞೂ ಹ್ಞೂ ಇಲ್ಲಿ ಐದು ಜನಕ್ಕೆ ಅಂದರೆ ಇಲ್ಲಿ ಇಷ್ಟಿದೆ, ಬರೀ ಐದು ಜನಕ್ಕೆ ಹೆಂಗೆ ಮುಗೀತೀನಿ? ಭಾಳ ಅದಾವಲ್ಲ ಇಲ್ಲಿ ಇವು.
ಸರ್.
ಯಾಕಂದರೆ ಫ್ರಿಜ್ ಇದೆ, ಟಿ ವಿ ಇದೆ, ಮಿಕ್ಸಿ ಇದೆ, ಫ್ಯಾನ್ ಇದೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್. ಸರ್ ಇವು ನೋಡಿ, ಇವು ಹಾಟ್ ಬಾಕ್ಸ್ ಆಗಿರ್ಬೋದು ಸರ್. ಇನ್ನು ಕೆಲವೊಂದು ಹೋಮ್ ಅಪ್ಲಯನ್ಸಸ್ ಸಣ್ಣ ಪುಟ್ಟ ನಮ್ಮ ಕಡೆ ಇರ್ತಾವೆ, ಇವು ಅದಾವ್ರಿ. ಮತ್ತೆ ಸ್ಟೋವ್ ಎಲ್ಲ ಇರ್ತಾವ.
ಹ್ಞೂ
ಅವು ಹೆಂಗಂತ ಹೇಳಿದ್ರೆ ಇಲ್ಲಿ ಗ್ರಾಹಕರು ಬಂದ ಮೇಲೆ ನಮಗೆ ಒಮ್ಮೆ ಅನಿಸುತ್ತೆ ಸರ್, ಅವ್ರು ತುಂಬಾ ಕೇಳ್ತಿರ್ತಾರೆ ನಮ್ಮನ್ನ, ಸರ್ ನಮ್ಗೇನ್ ಸರ್ ಡಿಸ್ಕೌಂಟ್ ಕೊಡೋದು ಕೊಡ್ತಿರ್ತೀರಾ, ಅದು ಎಷ್ಟು ಕೊಟ್ಟರು ನಮ್ ಕಣ್ಣಿ ಕಾಣಲ್ಲ, ನಿಮ್ ಕಂಪ್ನಿ ಅಂತ ಐತಿ ಏನಾದ್ರು ಕೊಡ್ರಿ ಅಂತ ಅಂತಿರ್ತಾರ.
ಹ್ಞೂ ಹ್ಞೂ
ಅಂತ ಟೈಮ್ನಲ್ಲಿ ನಾವು ಇದು ನೋಡಿ, ಇದನ್ನ ಆಫರ್ ಒಳಗೆ ಏನ್ ಮೆನ್ಷನ್ ಮಾಡಿಲ್ಲ ನಾವು, ಸ್ಟೋವ್ ಆಗಿರೋದು ಈ ತರದ್ದು, ಇನ್ನು ಗ್ಯಾಸ್ ಎಲ್ಲ ಇದಾವೆ ಸರ್, ಅವೆಲ್ಲ ನಮ್ ಕಡಿಮೆ ರೇಟ್ ಆಗ್ತಾವ.
ಓ ಹೌದು, ಸ್ಟವ್.
ಈಗ ಫ್ಯಾಕ್ಟ್ರಿ ಅಲ್ಲಿ ಹುಬ್ಳಿಯಲ್ಲೆಲ್ಲ ಹೋಗಿ ಮಾರ್ಕೆಟಲ್ಲಿ ಖರೀದಿ ಮಾಡ್ತಾರಂತ ಸರ್, ಒಂದ್ ಮನಿಗೆ ಯೂಸ್ ಮಾಡುವಂತ ಗ್ಯಾಸ್ ಸ್ಟೋವ್ ಅಲ್ಲೇ ಪರ್ಚೇಸ್ ಮಾಡ್ರಿ, ಸಿಲಿಂಡರ್ ಹಚ್ಚೋದು ಮಿನಿಮಮ್ ಟು ಮಿನಿಮಮ್ ಹದಿನೈದು ನೂರಿಂದ ಎರಡು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ರೂಪಾಯಿ ಬೀಳುತ್ತೆ ಸರ್, ಚೆನ್ನಾಗಿರೋ ಕ್ವಾಲಿಟಿ ಬಂದ್ಬಿಟ್ಟು.
ಹ್ಞೂ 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 ಹ್ಞೂ
ಸೊ ನಮ್ ಕಡೆ ಸಿಗುವಂತ ಒಂದ್ ಎಪ್ಪತ್ತು ಕೆಜಿ ಎಂಬತ್ತು ಕೆಜಿ ಇರೋ ಮನುಷ್ಯ ಅದ್ರ ಮ್ಯಾಲ ಹತ್ತಾನಂದ್ರೆ ಬೆಂಡ್ ಆಗಲ್ರಿ, ಅಷ್ಟು ಚಲೋ ಇರುವಂತ ಈ ತರ ಸ್ಟೋವ್ ಇದಾವಲ್ಲ ನಮ್ಗೆಲ್ಲ ಒಂದ್ ಸಾವಿರ ರೂಪಾಯಿದಲ್ಲೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಆಗ್ಬಿಡ್ತಾವ್ರಿ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ನಾವು ಸುಮ್ಮನೆ ಅವ್ರಿಗೆ ಕೊಟ್ ಕೊಟ್ಟು ಬಿಡ್ತೇವೆ ಸರ್, ನಮ್ಗೆ ವರ್ತ್ ಅನ್ಸುತ್ತೆ.
ಓಕೆ.
ಅವ್ರಿಗೆ ಅವರೇ ಹೇಳ್ತಾರೆ, ಸರ್ ನಮ್ಗೆ ಒಂದ್ ಸಾವಿರ ರೂಪಾಯಿ ಡಿಸ್ಕೌಂಟ್ ಬೇಡ, ನನ್ಗೆ ಏನಾರು ಕೊಡ್ರಿ ಅಂತ ಕೇಳ್ತಾರೆ.
ಹ್ಞೂ
ಅವ್ರು ಕೊಟ್ರೆ ಅವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ನಂದು ಹೋಗೋದು ಒಂದ್ ಸಾವಿರ ಅಷ್ಟಾಗುತ್ತೆ, ಬಟ್ ಅವ್ರಿಗೆ ಯಾವ ತರ ಫೀಲ್ ಅಂತ ಹೇಳಿದ್ರೆ ಓಕೆ ನಾನು ಐದು ಸಾವಿರ ರೂಪಾಯಿ ಪ್ರಾಡಕ್ಟ್ ತಗೊಂಡ್ ಹೊಂಟೇನ್ ಮನೆಗೆ ಅನ್ನೋ ಖುಷಿ ಇರುತ್ತೆ ಅವ್ರಿಗೆ.
ಆಮೇಲೆ ಇನ್ನೊಂದೇನಂದ್ರೆ ಎಂಥವು ಬೇಕಂತವು ಯಾಕೆ ಕೊಡೋಕ್ಕಾಗೋದಿಲ್ಲ ಅಂತಂದರೆ, ಕಸ್ಟಮರ್ ಜೊತೆ ಸರ್ವಿಸ್ ಇದರಲ್ಲಿ ನಿಮಗೆ ಕನೆಕ್ಟ್ ಇದ್ದೇ ಇರ್ತಾರೆ, ನೀವು ಅವ್ರ ಜೊತೆ ನಂಟಿದ್ದೇ ಇರುತ್ತೆ.
ಖಂಡಿತ ಸರ್, ಖಂಡಿತ. ಹೌದು
ಹಾಗಾಗಿ ಅಂಥವು ಇಂಥವು ಕೊಡೋಕ್ಕಾಗೋದಿಲ್ಲ. ಆ ಅನುಮಾನ ಏನು ಬೇಡ ಗೆಳೆಯರೆ. ಯಾಕೆ ಅಂತ ಹೇಳಿದ್ರೆ ಒಂದು ಕಂಪನಿ ಯಾವಾಗಲೂ ತನ್ನ ಗ್ರಾಹಕರ ಜೊತೆ ಉತ್ತಮ ಸಂಬಂಧ ಕೇಳ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ಯಾವ ಏನೋ ತೊಗೊಂಡು ಬಂದು ಕೊಟ್ಬಿಟ್ರು ಅಂತ ಅನ್ನೋದೇನಿಲ್ಲ.
ಬಟ್ ಲಕ್ಕಿ ಲಕ್ ಅಂತ ಏನಿರುತ್ತಲ್ಲ ಅದು ನಿಮ್ಗೆ ಬರ್ಬೇಕಷ್ಟೇ, ಇವು ಬೇಕು ಅಂತಂದ್ರೆ.
ಹಾಂ ಸರ್,
ಇನ್ನು ಉಳಿದಂತೆ ಅದು ಇಲ್ಲ ಅಂದ್ರೂ ಪರವಾಗಿಲ್ಲ ನಿಮಗಿದು ಲಕ್, ಇದು ಲಕ್ಕಿ ಡ್ರಾ ಅಂತ ಏನಿಲ್ಲ.
ಹಾಟ್ ಬಾಕ್ಸ್ ಕೊಡು
ಇದು ಹಾಟ್ ಬಾಕ್ಸ್ ನಿಮಗೆ ರೊಟ್ಟಿ ಮಿಷಿನ್ ಯಾರು ತಗೊಂತೀರಿ ಅವ್ರಿಗೆ ಕಂಟಿನ್ಯೂ ಆಗಿ ಇದ್ದೇ ಇದೆ ಅಲ್ಲ, ಅಂಥವಕ್ಕೇನು ಬರ್ಬೇಕಂತ ಏನಿಲ್ಲ.
ಇದ್ದೇ ಇದೆ ಸರ್, ಅದಿದೆ, ಅದಿದ್ದೇ ಇದೆ ಸರ್. ಏನಿಲ್ಲ ಏನಿಲ್ಲ
ಓಕೆ, ಸೊ ಇಲ್ಲೊಂದು ಇಟ್ಟಿದ್ದೀರಿ, ಇದ್ರ ಬಗ್ಗೆ ಹೇಳಿ.
ಸರ್. ಈಗ ನಮ್ದು ತುಂಬಾನೇ ಚಾಲ್ತಿಯಲ್ಲಿರುವಂಥದ್ದು ಮತ್ತೆ ಹೈಲಿ ಡಿಮ್ಯಾಂಡೆಡ್ ಇರುವಂಥದ್ದು ಸರ್.
ಹ್ಮ್
ನಿಜ ಸರ್, ನಿಮಗೆ ಹೇಳಿದ್ನಲ್ಲ ನೂರು ಮಷೀನ್ ಅಂತ ಹೇಳಿ, ನಮ್ದು ವಿತಿನ್ ಇನ್ನೊಂದು ಟೆನ್ ಟು ಫಿಫ್ಟೀನ್ ಡೇಸ್ ಅಲ್ಲೇ ಕಂಪ್ಲೀಟ್ ಆಗ್ಬೋದು ಈ ಮಷಿನ್ಗೆ ಗ್ರೇಡಿಗೆ ಬಂದ್ಬಿಟ್ರೆ.
ಹ್ಮ್ ಹ್ಮ್ ಓಕೆ.
ಅಷ್ಟು ಹೈಯೆಸ್ಟ್ ಮೂವ್ಮೆಂಟ್ ಇರುವಂಥದ್ದು. ಯಾಕಂದ್ರೆ ಪ್ರೈಸ್ ತುಂಬಾ ಕಡಿಮೆ ಮತ್ತು ಕೆಲಸ ಬಂದ್ಬಿಟ್ಟು ಸರ್ ನೂರ ಐವತ್ತರಿಂದ ಎರಡು ನೂರು ಪ್ರೊಡಕ್ಷನ್ ಸರ್.
ಹ್ಮ್ ಹ್ಮ್ ಒಂದ್ ಗಂಟೆಕ.
ಹಾ, ನಂದು ಎರಡೂವರೆ ಲಕ್ಷ ರೂಪಾಯಿ ಏನ್ ಮಷಿನ್ ಒಳ್ಳೆ ಆ ಕ್ವಾಲಿಟಿ ಬರುತ್ತೆ, ಅದೇ ಸೈಜ್ ಮಾತ್ರ ಚಿಕ್ಕದು ಹನ್ನೊಂದು ಇಂಚ್ ಬರುತ್ತೆ, ಬಟ್ ಅದೇ ತರ ಕ್ವಾಲಿಟಿ ಕೊಡುತ್ತೆ ಸರ್.
ಹ್ಮ್ ಹ್ಮ್ ಓಕೆ, ಇದ್ರ ಜೊತೆಗೆ ಇವು ಎಲ್ಲ ಇಟ್ಟಿದ್ದೀರಿ, ಇದೆಲ್ಲ ಏನಾಗುತ್ತೆ ಪ್ರೈಸ್?
ಸರ್ ಕಾಂಬೋ ಆಫರ್ ಅಂತ ಬ ಕೊಡ್ತಾ ಇದೀವಿ.
ಕಾಂಬೋ ಆಫರ್.
ಹಾ, ಇದರಲ್ಲಿ ಏನಂದ್ರೆ ಮಷಿನ್ ಬರುತ್ತೆ, ಹಿಟ್ ಕಲ್ಸ್ಲಿಕ್ಕೆ ಅವ್ರ ಹಿಟ್ ಕಲ್ಸೋ ಮಷಿನ್ ಬರುತ್ತೆ, ತವಾ ಬರುತ್ತೆ.
ಹಾ ಹಾ ಹ್ಮ್ ಹ್ಮ್
ಅವ್ರಿಗೆ ಗಿರಣಿ ಬೇಕಂದ್ರೂ ಗಿರಣಿ ಕೂಡ ಅದ್ರಲ್ಲಿ ಅಡಿಷನಲ್ ಆಡ್ ಮಾಡ್ಕೊಡ್ತೇನೆ ಸರ್, ಆಡ್ ಮಾಡ್ಕೊಡ್ತೇನೆ ಸರ್.
ಓ, ಗಿರಣಿನೂ ಆ್ಯಡ್ ಮಾಡಿಕೊಡ್ತೀರಿ. ಹ್ಮ್
ಒಂದ್ ಲಕ್ಷ ರೂಪಾಯಿ ಇದ್ರೆ ಸಾಕು ಸರ್.
ಓ, ಇದೆಲ್ಲ ಸೆಟಪ್ ಬಂದು.
ಒಂದ್ ಲಕ್ಷ ರೂಪಾಯಿ ಇದ್ರೆ ಇದ್ರ ಜೊತೆ ನಾನು ಗಿರಣಿ ಆಡ್ ಆನ್ ಮಾಡಿ ಕೊಡ್ಬೋದು, ಅಷ್ಟು ವರ್ತಿದ್ರು.
ಓಕೆ. ಹಾಂ,
ಇದನ್ನ ಜಸ್ಟ್ ನಾವು ಒಂದು ಎಂಬತ್ತೆಂಟು ಸಾವಿರಕ್ಕೆಲ್ಲ ಕೊಡ್ತಾ ಇದ್ದೀನಿ. ಬಟ್ ಅವ್ರಿಗೆ ವರ್ತ್ ಅಂತ ಹೇಳಿದ್ರೆ ಒಂದ್ ಗಿರಣಿ ಒಂದು ಆಡ್ ಆನ್ ಮಾಡ್ಕೊಂಡ್ ತಗೊಂಡ್ರೆ ತುಂಬಾನೇ ವರ್ತ್.
ಗಿರಣಿ ಆ್ಯಡ್ ಮಾಡಿ ಕೊಟ್ಟು ಬಿಡ್ರಿ. ಯಾಕಂತ ಹೇಳ್ತೀನಿ, ಯಾವಾಗಲೂ ಬಿಸ್ನೆಸ್ಸಿಗೆ ಹಾಕೋದ್ರಿಂದ ಅದು ಯಾವತ್ತೂ ನಮಗೆ ಮೋಸ ಆಗಲ್ಲ.
ಹಾ
ನೀವು ಗಿರಣಿ ತಗೊಳ್ಳೋದ್ರಿಂದ ಏನಾಗುತ್ತೆ, ಬರೀ ಹಿಟ್ಟು ಬೇಯಿಸ್ಬೇಕಾಗಿಲ್ಲ, ರವಾ ಬೇಯಿಸ್ಬೋದು, ಖಾರ ಬೇಯಿಸ್ಬೋದು, ಇನ್ನೇನು ನೀವು ಮಾಡ್ಬೋದಲ್ಲ ಅದರಲ್ಲೆಲ್ಲ.
ಹ್ಮ್ ಸರ್ ತ್ರೀ ಎಚ್ ಪಿ ಇದೆಯಲ್ಲ, ಅದ್ರಲ್ಲಿ ಅರ್ಶನದ್ದು ಒಣ ಮೆಣಸಿನ್ಕಾಯಿ ಗ್ರೈಂಡಿಂಗ್ ಕೂಡ ಮಾಡ್ಕೋಬಹುದು ಸರ್, ಪೌಡರ್ ಕೂಡ ಮಾಡ್ಬೋದು.
ಹಾ ಹಾ ಬಿಸ್ನೆಸ್ಸಿಗೆ ಹಾಕೋಣ, ಅದು ಎಲ್ಲಿ ಹೋಗೋದಿಲ್ಲ. ಆಮೇಲೆ ಶಶಾಂಕ್ ಹುಡುಗರು ನೋಡ್ತಾ ಇದೀವಿ ಇವತ್ತು, ಅವ್ರ ಕೈಲಿ ಒಂದು ಒಂದೊಂದು ಮೊಬೈಲೇ ಒಂದೂವರೆ ಎರಡು ಲಕ್ಷದ ಬಂದ್ಬಿಟ್ಟಿದೆ ರೀ.
ಹೌದು ಸರ್,
ಹಾ, ಎಲ್ಲಿಂದ ಕೊಡ್ತಾರೆ ಪಾಪ, ಹಠ ಬಿದ್ದು ತಂದೆ ತಾಯಿಗೆ ಕಷ್ಟ ಕೊಟ್ಟು ತಗೊಂಡ್ಬಿಡ್ತಾರೆ. ನಾಲ್ಕು ದಿವಸ ಅಷ್ಟೇ ಅದು, ಐದನೇ ದಿವಸ ಏನಾಗ್ತದೆ ಹೇಳ್ರಿ, ಏನೂ ಇಲ್ಲ, ನನ್ನ ಮೊಬೈಲ್ನಲ್ಲೇ ಬರೋದು ಅದೇ ಅಪ್ಪ, ನಿಮ್ಮ ಮೊಬೈಲಲ್ಲಿ ಬರೋದು ಅದೇ
ಲಿಮಿಟೆಡ್ ಖುಷಿ ಆಗ್ಬಿಡುತ್ತೆ ಸರ್ ಅದು ನೀವು ಹೇಳ್ದಂಗೆ.
ಆಗುತ್ತೆ ಅಲ್ವಾ?
ಹಾ
ಅದ್ರ ಫಲ ಅದ್ರ ಸಲುವಾಗಿ ಅಟ್ಲೀಸ್ಟ್ ಇಂಥದ್ದೊಂದು ಆದ್ಬಿಟ್ರೆ ಒಂದು ಮೊಬೈಲ್ ಬೆಲೆಯಲ್ಲಿ ಇಷ್ಟೆಲ್ಲ ಬಂದ್ಬಿಡುತ್ತಲ್ಲ ಅವ್ರಿಗೆ ಅಲ್ಲ.
ಖಂಡಿತ ಸರ್, ಖಂಡಿತ ಬರ್ಬೇಕು ಸರ್ ಒಂದು.
ಅದಕ್ಕೆ ಒಂದು ಮನವಿ ಮಾಡ್ಕೊಂಬರ್ತೀನಿ ನಾನಂತೂ ಗೆಳೆಯರೇ, ಇಂಥವ್ರು ಏನಾದರೂ ಪಾಪ ಒಂದು ಕಂಪ್ನಿ ಕಟ್ಟಿ ಗೆಳೆಯರ ತಂಡ ಏನು ಶ್ರಮ ಪಡ್ತಾ ಇದೆ ನಮ್ಮದ್ರಲ್ಲಿ, ಅಂದ್ರೆ ದುಡ್ಡು ಇಲ್ಲೇ ಸರ್ಕ್ಯುಲೇಷನ್ ಆಗ್ಬೇಕದು, ಇಲ್ಲೇ ಹಾಕ್ಬೇಕು, ಮತ್ತೆ ಇಲ್ಲೇ ಆಗುತ್ತೆ, ಇನ್ಯಾರ ತಾಯಿ ರೊಟ್ಟಿ ಮಾಡ್ತಾರೆ, ಮತ್ತೆ ಅದು ಸಮಾಜಕ್ಕೆ ಹೋಗುತ್ತೆ, ಮತ್ತೆ ವಾಪಸ್ ಬರುತ್ತೆ, ಇಂಥ ಉದ್ಯಮಗಳು ಬೆಳೆಯೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ನಮ್ಮ ಕಂಪನಿ, ನಮ್ಮ ಕನ್ನಡದವರು, ನಮ್ಮವ್ರು ಮಾಡಿದ್ದು ಅಂತ ಹುಡುಕೊಂಡು ಇಲ್ಲಿ ಹಾಕಿ ಯಾರ್ಯಾರ್ದೋ ವಿದೇಶಗಳ ಕಂಪನಿಗೆ ನಮ್ಮ ದುಡ್ಡು ಕೊಟ್ರೆ ಹೇಗ್ರಿ ಅಲ್ವಾ?
ಹೌದು ಸರ್, ನಿಜ ಸರ್.
ನಾವು ಮತ್ತೆ ಇಂಡಿಯಾ ಅಂತೀವಿ, ಜಿ ಡಿ ಪಿ ಅಂತೀವಿ, ಬಿಡಿ, ಆ ಓಕೆ, ಅದನ್ನ ಮಾಡ್ತಾ ಅದನ್ನ ಮಾತಾಡ್ತಾ ಹೋದ್ರೆ ದೊಡ್ಡ ಕಥೆ ಇದೆ. ಹಾಗಾಗಿ ನಮ್ಮವರು ಬೆಳಿಬೇಕು ಅನ್ನೋ ಉದ್ದೇಶಕ್ಕೆ ಇವರೇ ಅಂತಲ್ಲ, ದೇಶೀಯ ವಸ್ತುಗಳು ಎಲ್ಲಿ ಸಿಗುತ್ತೋ ಏನಾದರೂ ಆಗಲಿ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಏನೋ ಹೇಳ್ತಿದ್ರಿ ಹೇಳಿ.
ಈ ಎಲ್ಲ ಆಫರ್ನ ಕೊಡ್ತಾ ಇದೀವಿ ಅಂತ ಹೇಳಿ ಒಬ್ರು ಕಸ್ಟಮರ್ ಜೊತೆ ಹಂಚ್ಕೊಳ್ತಾ ಇದ್ದೆ, ನಮ್ಗೆ ಗೊತ್ತಿರೋರು.
ಹ್ಮ್ ಹ್ಮ್
ಸರ್ ಏನಂತ ಹೇಳಿದ್ರೆ ಒಂದು ಎರಡು ಲಕ್ಷ ರೂಪಾಯಿ ವರ್ತ್ ಇರುವಂತದ್ದು ಹಿಂಗೆ ಕೊಡ್ತಾ ಇದೀವಿ, ನೀವು ಮಷಿನ್ ಏನು ಬಂದು ಕೇಳ್ಕೊಂಡು ಹೋಗಿದ್ರಲ್ಲ ಅದ ಪ್ರೈಸ್ಗಿಂತ ಕಡಿಮೆ ಮಾಡಿ ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಸೊ ನೀವು ಸ ಒಂದು ಇನ್ನೊಂದು ಮಷಿನ್ ಬರುತ್ತೆ ಸರ್, ತಾ ಗಂಟೆಗೆ ಒಂದು ಮುನ್ನೂರು ಮಾಡೋದು ಬರುತ್ತೆ ರೀ.
ಹ್ಮ್
ಅದು ಗಂಟೆಗೆ ಮುನ್ನೂರು ಹಿಟ್ಟು ಕಲ್ಸೋದು ಮತ್ತೆ ತವಾ ಎಲ್ಲ ಸೇರಿ ಅದು ಒಂದ್ ಲಕ್ಷ ಇಪ್ಪತ್ತೇಳು ಸಾವಿರ ಮಟ್ಟ ಆಗುತ್ತೆ. ನಾವು ಒಂದ್ ಲಕ್ಷ ಹತ್ತು ಸಾವಿರ ಕೊಡೋಣ ಅಂತ ಪ್ಲಾನ್ ಮಾಡಿದ್ವಿ ದೀಪಾವಳಿ ಪ್ರಯುಕ್ತವಾಗಿ.
ಹ್ಮ್ ಹ್ಮ್
ಸೊ ಆ ಪ್ರೈಸ್ ಜೊತೆ ಜೊತೆನೆ ನಿಮ್ಮ ಅದೃಷ್ಟ ಇದ್ರೆ ಇವು ಏನಾದ್ರು ಆಫರ್ ನಿಮ್ಗೆ ಬರ್ತಾವ ಅನ್ನೋ ಒಂದು ಕಾರಣ, ಒಂದು ರೀಸನ್ ಅವ್ರಿಗೆ ಹೇಳತ್ತಿದ್ದೆ ನಾನು. ಅವಾಗಂದ್ರು, ಸರ್ ಏನ್ ಸರ್ ನೀವು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಒಂದ್ ಲಕ್ಷ ಹದಿನೈದು ಸಾವಿರನ ಕೇಳಿದ್ರೆ ನೀವು ಕೊಟ್ಟಿರ್ಲಿಲ್ಲ, ಒಂದ್ ಲಕ್ಷ ಇಪ್ಪತ್ತೇಳು ಒಂದ್ ಎರಡ್ ಮೂರ್ ಸಾವಿರ ರೂಪಾಯಿ ಡಿಸ್ಕೌಂಟ್ ಬಿಡ್ತೇನೆ ಅಂತ. ಬಟ್ ನೀವು ಒಂದ್ ಲಕ್ಷ ಹತ್ತು ಸಾವಿರ ಕೊಡ್ತಾ ಇದ್ರಲ್ಲ ಅದೇ ಸಾಕು ನನಗೆ, ನಂಗೆ ನಿಮ್ದು ಯಾವ್ದು ಆಫರು ಕೂಡ ಬೇಡ ಅಂತಂದ್ರು ಅವರು.
ಹ್ಮ್
ಸೊ ಅಂದ್ರೆ ಆ ಆಫರ್ ಅನ್ನೋದು ಇದನ್ನ ತೋರಿಸಿ ನಮ್ಮ ಮಷಿನ್ ಸೇಲ್ ಮಾಡ್ಬೇಕಂತಿಲ್ಲ ಸರ್ ನಮ್ದು.
ಹ್ಮ್
ಅದಕ್ಕೂ ಒಳ್ಳೆ ಡಿಸ್ಕೌಂಟ್ ಇದೆ, ಅದು ಕೊಡೋ ಸರ್ವಿಸ್ ನಾವು ಕೊಡೋ ಕ್ವಾಲಿಟಿ ಮಷಿನ್ ಕೂಡ ಅದೇ ತರನೇ ಇದೆ, ಅದು ವರ್ತ್ ಇದೆ. ಇದು ನೋಡೋಣ ಸರ್, ಅವ್ರಿಗೆ ಯಾರ್ಯಾರು ಹೋಗುತ್ತೆ ಅವ್ರಿಗೆ ಹೋಗುತ್ತೆ, ಅದ್ರ ಜೊತೆ ಜೊತೆ ಸಿಕ್ಕೇ ಸಿಗುತ್ತೆ ಇದು.
ಏ ಸಿಗಲಿ, ಯಾಕಂದ್ರೆ ಅಲ್ರಿ ಆ ಐದು ಜನ ನಮ್ಮವರೇ ಅಲ್ಲ, ಅದು ಯಾರು ಬಂದ್ರು ಕೂಡ ಅವರು ಯಾರೋ ಬಂದು ಒಂದ್ ನಲ್ವತ್ತು ಐವತ್ತು ಸಾವಿರ ಒಂದ್ ಲಕ್ಷನೋ ಬಂದು ತಗೊಂಡ್ ಬಂದು ಬಿಸ್ನೆಸ್ ಮಾಡ್ಬೇಕಂತ ಬರೋರು ಇನ್ಯಾ ದೊಡ್ಡ ಶ್ರೀಮಂತರಿರ್ತಾರೆ, ಬದುಕಿಗಾಗಿ ಬಂದಿರ್ತಾರೆ.
ಹೌದೌದು, ಹೌದು ಸರ್, ಹೌದು.
ನಾಳೆ ಒಂದು ಕೆಲಸ ಮಾಡೋಣ ಶಶಾಂಕ್ ಅವರೇ, ಇಬ್ರು ಪ್ರಾಮಿಸ್ ಮಾಡೋಣ, ಎಲ್ಲಿ ಇವ್ರಿಗೆ ತಲುಪಿದೆ ಒಂದು ವಿಡಿಯೋ ಮಾಡಿ ಹಾಕೋಣ ಅವ್ರಿಗೆ, ಅಲ್ವಾ?
ಹಾಂ ಸರ್, ಖಂಡಿತ ಸರ್, ಖಂಡಿತ ಖಂಡಿತ.
ಯಾರಿಗೆ ಫ್ರಿಡ್ಜ್ ತಲುಪ್ತು, ಯಾರಿಗೆ ಏರ್ ಕೂಲರ್ ತಲುಪ್ತು, ಯಾರಿಗೆ ಟಿವಿ ತಲುಪ್ತು ಅಂತ ಹೇಳಿ ಖಂಡಿತ ನಿಮ್ಮ ಎದುರಿಗೆ ತರ್ತೀವಿ. ಅವಾಗ ಅವಾಗ ಅವ್ರ ಖುಷಿ ನೋಡೋಣ ಅಲ್ವಾ?
ನಾ ಹೇಳಿದ್ನಲ್ಲ ಸರ್, ಅವ್ರ ಮುಖದಲ್ಲಿರುವಂಥ ಖುಷಿನ ನೋಡ್ಬೇಕಂತ ಹೇಳಿ.
ಹಾ
ಪ್ರತಿ ನಿಜವಾಗ್ಲೂ ಕೂಡ ಏನೇನು ಹೋಗ್ತಾವಲ್ಲ, ಬೇಕಾದ್ರೆ ನೀವೇ ಹೋಗಿ ಅಡ್ರೆಸ್ ಡೀಟೇಲ್ಸ್ ಎಲ್ಲ ಕೊಡ್ತೇನೆ ಸರ್ ನಿಮ್ಗೆ, ಹೋಗಿ ಒಂದೊಂದು ಅಪ್ಡೇಟ್ ಮಾಡೋಣ ಸರ್.
ಹಾ ಓಕೆ, ಓ ಸೂಪರ್. ಓಕೆ, ಮತ್ತೇನಿದೆ ಹೊಸ ವಿಚಾರ?
ಹೊಸ ವಿಚಾರ ಬಂದ್ಬಿಟ್ಟು ಇವಾಗ ಅದೇ ಸರ್, ಇನ್ನು ಎಷ್ಟಾಗುತ್ತೆ ಅಷ್ಟು ಪ್ರೈಸ್ ಅಲ್ಲಿ ತುಂಬಾನೇ ಬೆಸ್ಟ್ ಪ್ರೈಸ್ ಮಾಡಿದೀವಿ. ಎದಕ್ಕಪ್ಪ ಅಂತ ಹೇಳಿದ್ರ ಬಲ್ಕ್ ಬಲ್ಕ್ ಮಾಡ್ತೀವಿ ಸರ್ ಪ್ರೊಡಕ್ಷನ್. ಇವಾಗ ಮುಂಚೆ ತರ ಹತ್ತು ಮಷೀನು, ಇಪ್ಪತ್ತು ಮಷಿನ್, ಮೂವತ್ತು ಮಷಿನ್ ಮಾಡ್ತಿಲ್ಲ. ಯಾಕಂದ್ರೆ ನಾವು ಒಂದೊಂದು ಮಷಿನ್ ಮಾಡೋದಕ್ಕೂ ಒಂದೊಂದು ನೂರು ಮಷಿನ್ ಮಾಡೋದಕ್ಕೂ ಪ್ರೈಸಸ್ ತುಂಬಾನೇ ವೇರಿಯೇಷನ್ ಆಗುತ್ತೆ. ಈಗ ತುಂಬಾ ಒಂದ್ ವರ್ಷದ ಹಿಂದೆ ಬಂದವ್ರ ಕಸ್ಟಮರ್ ಕೇಳಿದ್ದೆ ಪ್ರೈಸೇ ಬೇರೆ ಇರುತ್ತೆ, ಇವಾಗ ಬಂದ್ ಏನ್ ಕೇಳ್ತಾರೆ ಅಂದ್ರೆ ಪ್ರೈಸೇ ಬೇರೆ ಆಗುತ್ತೆ ಸರ್. ಮುಂಚೆ ಇತ್ತು ಒಂದ್ ಲಕ್ಷ ರೂಪಾಯಿ ಬೇಕು ರೊಟ್ಟಿ ಮಷಿನ್ ಅನ್ನೋಂಗಿತ್ತು, ಇವಾಗ ನೋಡಿ ಜಸ್ಟ್ ನಲ್ವತ್ತೆಂಟು ಸಾವಿರ ಪ್ಲಸ್ ಜಿ ಎಸ್ ಟಿ ಅಲ್ಲಿ ಕೊಡ್ತಾ ಇದೆ ಸರ್.
ಓಕೆ, ನನಗೆ ನನಗೆ ಫೀಡ್ಬ್ಯಾಕಿಗೋಸ್ಕರ ಕೇಳ್ತಾ ಇರ್ತೀನಿ. ವಿಡಿಯೋ ಮಾಡಿದ್ವಿ ನಾವು, ಮಿಷಿನ್ ತೋರಿಸಿದ್ವಿ, ಎಲ್ಲ ಆಗಿತ್ತು.
ಹಾ ಸರ್,
ಗ್ರಾಹಕರಿಂದ ಏನು ಪ್ರತಿಕ್ರಿಯೆ ಬರೋದು ಅಥವಾ ಏನನ್ನು ಕೇಳ್ತಾ ಇದ್ರು, ನಾವೇನು ಮಿಸ್ ಮಾಡ್ಕೊಂಡಿದ್ವಿ ಇದರಲ್ಲಿ ಆ್ಯಡ್ ಮಾಡೋದಾದರೆ ಅದನ್ನು ಹೇಳ್ಬೇಡ ಅವ್ರಿಗೆ.
ಹಾ ಸರ್.
ಹ್ಞೂ ಏನು ಏನು ಕೇಳೋರು?
ಸರ್ ಗ್ರಾಹಕರು ಅಂತ ಹೇಳಿದ್ರೆ ನೀವು ಹೇಳಿದ್ರಿ ಒಂದು ಮಾತು ಜಿ ಡಿ ಪಿ ಅಂತ ಹೇಳಿ.
ಹ್ಞೂ ಹ್ಞೂ
ಸೊ ತುಂಬಾನೇ ಗ್ರೋತ್ ಆಗ್ತಿದೆ ಸರ್
ಹ್ಞೂ
ಕಂಪೇರ್ ಟು ನಮ್ಮ ನಾರ್ತ್ ಕರ್ನಾಟಕ. ಅದರಲ್ಲೇ ದಕ್ಷಿಣ ಭಾಗದಲ್ಲಿ ಓಕೆ ಸರ್, ಬೆಂಗಳೂರು ಸೌತಲ್ಲಿ ಏನೋ ಇತ್ತು ಮುಂಚೆ, ಡೆವಲಪ್ಮೆಂಟ್ ಇತ್ತು, ಚೆನ್ನಾಗಿತ್ತು, ದುಡ್ಡು ಹರಿದಾಡ್ತಿತ್ತು ಅಲ್ಲಿ. ಬಟ್ ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಕಡೆ ಅಷ್ಟಿರ್ಲಿಲ್ಲ. ಬಟ್ ಈ ಕಳೆದ ಒಂದು ಎರಡು ಮೂರು ವರ್ಷದಲ್ಲಿ P M A P M E ಸ್ಕೀಮಿಂದ ಬಂದು ಹಳ್ಳಿಯಲ್ಲೆಲ್ಲ ಈ ಯೋಜನೆಗಳ ಸ್ಟಾರ್ಟ್ ಆಗಿ ರೊಟ್ಟಿ ಮಷಿನ್ ಉದ್ಯೋಗ ಸ್ಟಾರ್ಟ್ ಆಗಿ ಒಳ್ಳೆ ಚೆನ್ನಾಗಿ ಗ್ರೋತಿಂಗ್ ಆಗಿ ಹೆಣ್ಮಕ್ಳೆಲ್ಲ ಕಲೀಲೆಯವರು ಕೂಡ ಈಗ ಲಕ್ಷ ಲಕ್ಷ ತಿಂಗಳ ದುಡಿದ್ದು ತುಂಬಾ ಅಭಿವೃದ್ಧಿನ ಹೊಂದಿದ್ದಾರೆ ಸರ್.
ಹ್ಞೂ ಹ್ಞೂ
ಯಾಕೆ ಈಗ ಹಳ್ಳಿ ಒಳಗೆ ನಾವು ಹಂಗೆ ಹೋಗ್ತಿರ್ತೇವಲ್ಲ, ನೀವು ಹೇಳ್ಬೋದು ಸರ್ ಐದು ಸಾವಿರ ನಾಲ್ಕು ಸಾವಿರ ರೊಟ್ಟಿ ಮಷಿನ್ ಅಂತ ಹೇಳಿದ್ರೆ ಒಂದು ಕಂಪನಿಯವರ ಒಂದು ಚಿಕ್ಕ ಕಂಪನಿ ಒಂದು ಎಲ್ಲೋ ಇಂಡಸ್ಟ್ರಿಲಿ ಒಂದು ಮೂಲೆಯಲ್ಲಿದ್ದೇ ನಾವು ಇಷ್ಟು ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ಇದೇ ಥರದ್ದು ಎಷ್ಟೋ ದೊಡ್ಡ ಕಂಪನಿಗಳಿದಾವೆ, ಬೇರೆ ಬೇರೆ ಪ್ರಾಡಕ್ಟ್ಗಳಿದಾವೆ, ಅವೆಲ್ಲ ಮಾರ್ಕೆಟಲ್ಲಿ ತುಂಬಾನೇ ಬೂಮ್ ಆಗ್ತಿದೆ ಸರ್. ಸೊ ಮುಂಬರುವ ಇನ್ನೊಂದು ಎಂಟತ್ತು ವರ್ಷದಲ್ಲಿ ಆ, ತುಂಬಾನೇ ಗ್ರೋತ್ ಆಗ್ಬೋದು ಅನ್ನೋದು ನನ್ನ ಒಂದು ಹೋಪ್ ಸರ್. ಆಕ್ಚುಲಿ ಮಾರ್ಕೆಟ್ ತುಂಬಾನೇ ಡೆವಲಪ್ಮೆಂಟ್ ಆಗುತ್ತೆ ಸರ್.
ಓಕೆ
ಯಾವ ಲೆವೆಲಿಗೆ ಅಂತ ಹೇಳಿದ್ರೆ ಆ, ಈಗ ಹಳ್ಳಿಯಲ್ಲಿ ನಾವು ಒಳ್ಳೆ ಒಳ್ಳೆ ಫ್ಲೈಓವರ್ ನೋಡ್ಬೋದು ಸರ್. ಒಂದು ನೋಡ್ರಿ, ಜಿ ಡಿ ಪಿ ಗ್ರೋತ್ ಆಯ್ತು ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ಹಳ್ಳಿ ಗ್ರೋತ್ ಆಗುತ್ತೆ, ಎಲ್ಲ ಗ್ರೋತ್ ಆಗುತ್ತೆ. ಈಗ ಒಳ್ಳೆ ರೋಡ್ ಆಯ್ತು ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ಹೊಲದಲ್ಲಿ ಬೆಳೆದಿದ್ದೆಲ್ಲ ಆರಾಮಾಗಿ ಅವ ಅಲ್ಲಿ ಹಳ್ಳಿ ಒಳಗ ಕಡಿಮೆ ರೇಟಿಗೆ ಮಾರೋ ಬದ್ಲಿ ಸಿಟಿಗೆ ಹೋಗಿ ಜಾಸ್ತಿ ರೇಟಿಗೆ ಮಾರೇ ಮಾರ್ತಾನೆ. ಜಾಸ್ತಿ ರೇಟ್ ಬಂದ್ರೆ ಜಾಸ್ತಿ ದುಡ್ಡು ಬರುತ್ತೆ, ಜಾಸ್ತಿ ದುಡ್ಡು ಬಂತಂದ್ರೆ ನೀವು ಹೇಳೋ ಹಾಗೆ ಎಲ್ಲ ಕಡೆ ಖರ್ಚು ಮಾಡ್ತಾರೆ. ಒಟ್ಟು ಇಲ್ಲೇ ಇಲ್ಲೇ ಎಲ್ಲರೂ ಕೂಡ ಗ್ರೋತ್ ಆಗ್ತದೆ ಸರ್.
ಒಂದು ಏನು ಅಂದರೆ ನಿಮ್ಮ ನಿಮ್ಮ ಮೂಲಕ ಹೇಳೋದಾದರೆ ಉದ್ಯೋಗನ ಈಗ ನಾವೇ ಸೃಷ್ಟಿ ಮಾಡ್ಕೋಬೇಕು.
ಹೌದು ಸರ್, ಹೌದು.
ಯಾರು ಬಂದು ನಮಗೆ ಕೈ ಹಿಡಿದು ಕರೆದು ಉದ್ಯೋಗ ಕೊಡೋರು ಇಲ್ಲ ಈಗ, ಅಲ್ಲ?
ಹ್ಮ್ ಹ್ಮ್
ಹಂಗಾಗಿ ಏನು ಮಾಡಬೇಕು, ನನ್ನ ಶಕ್ತಿಯನ್ನು, ನಾನು ನಾನು ಓದಿದ ಶಕ್ತಿಯನ್ನು, ನನ್ನ ಬುದ್ಧಿ ಶಕ್ತಿಯನ್ನು, ನನ್ನ ಪಾಕೆಟಲ್ಲಿರುವ ಸಣ್ಣ ಸಣ್ಣ ಹಣವನ್ನು ನನ್ನ ಸ್ವಂತ ಉದ್ಯಮಕ್ಕಾಗಿ ಬಳಸಿದರೆ ನಿಜಕ್ಕೂ ಹಳ್ಳಿ ದೊಡ್ಡ ಕ್ರಾಂತಿ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಇವನ್ನೆಲ್ಲ ಮಾಡಬೇಕು. ಆಮೇಲೆ ನಿಮ್ಮಂಥವ್ರ ಹತ್ರ ಬಂದು ಕಲಿಯೋದು ಬೇಕಾದಷ್ಟಿದೆ, ಮಾಡೋದು ಬೇಕಾದಷ್ಟಿದೆ. ಹಾಗಾಗಿ ನಿಮ್ಮ ತಂಡಕ್ಕೆ ನಾನು ಇನ್ನೊಂದ್ಸಲ ಇನ್ನೊಂದ್ಸರಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಇವತ್ತಿನ ಯುವಕರು ಈ ಥರದ್ದು ಮಾಡಬೇಕಾಗಿದೆ.
ಹ್ಮ್
ಇಲ್ಲಿ ಬರೀ ವ್ಯಾಪಾರ ಅಂತ ಅಲ್ಲ, ಗ್ರಾಹಕರ ಜೊತೆ ನಿರಂತರವಾಗಿ ಒಂದು ಕಂಪನಿ ಸಂಬಂಧ ಹೊಂದಬೇಕಾಗಿರುತ್ತೆ, ಅದ್ರ ಜೊತೆಗೆ ಎಲ್ಲವನ್ನೂ ಹಂಚ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ನಾವು ಬೆಳೆದಿದ್ದೀವಿ ಅನ್ನೋದು ಖುಷಿನೂ ಹಂಚ್ಕೋಬೇಕಾಗತ್ತೆ, ಅವರು ಬೆಳೆದಿದ್ದೀರಿ ಅನ್ನೋ ಖುಷಿನೂ ಹಂಚ್ಕೋಬೇಕಾಗ್ತದೆ ಅಲ್ವಾ?
ಎಸ್ ಸರ್.
ಬಹಳ ದೊಡ್ಡ ಖುಷಿ ಅದು. ನಿಮ್ಮ ಮುಂದಿನ ಯೋಜನೆಗಳು ಏನಾದರೂ ಇದ್ರೆ ಹೇಳಿ.
ಸರ್ ನೆಕ್ಸ್ಟ್ ಬಂದ್ಬಿಟ್ಟು ಈಗ ನಮ್ದು ಏನು ಈಗ ನಾವು ಗ್ರೋತ್ ಆಗ್ತಿದೇವಲ್ಲ, ನಮ್ಮ ಜೊತೆನೆ ಕೈ ಜೋಡಿಸೋರು ಯಾರೋ ಯೂತ್ಸ್ ಇದಾರ ಅಂತ ಹೇಳಿದ್ರು ಡೀಲರ್ ಪ್ರೈಸ್ಗೆ ಮಷಿನ್ಗಳನ್ನ ಸಪ್ಲೈ ಮಾಡ್ತೇವೆ ಸರ್. ಅವ್ರವ್ರ ತಾಲೂಕಲ್ಲೇ ಅವ್ರು ಸ್ಟಾರ್ಟ್ ಮಾಡ್ಕೋಬೋದು, ಸ್ಟಾರ್ಟ್ ಮಾಡ್ಕೊಂಡು ಅವ್ರು ಸರ್ವಿಸ್ ಮಾಡ್ಬೋದು.
ಓ
ಯಾಕಂತ ಹೇಳಿದ್ರೆ ನಾವು ಇಲ್ಲಿಂದ ವಿಜಯಪುರ, ಕೊಪ್ಪಳ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು ಒಂದೇನೋ ಸರ್ವಿಸ್ ಆಯ್ತಾ ಅಂತ ಬಂದಾಗ ಅಥವಾ ಮಷಿನ್ ಸೇಲ್ ಅಂತ ಬಂದಾಗ ಇಲ್ಲಿಂದ ನಾವು ಆಪ್ರೇಟ್ ಮಾಡ್ಬೇಕಂದ್ರೆ it's take time sir. ಒಂದ್ ದಿವಸ ಅಥವಾ ಎರಡು ದಿವಸ ಟೈಮ್ ಬೇಕಾಗುತ್ತೆ ನಮಗೆ. ಅದಕ್ಕೋಸ್ಕರ ಅಲ್ಲೇ ನಮ್ದೊಂದು ಆಫೀಸ್ ಇದ್ರೆ ಈಸಿಯಾಗಿ ಕೂಡ ಸರ್ವಿಸ್ ಆಗುತ್ತೆ. ಯಾಕಂದ್ರೆ ಕಸ್ಟಮರ್ಗೆ ಇವತ್ತೇನೋ ಪ್ರಾಬ್ಲಮ್ ಅಂತಂದ್ರೆ ಇವತ್ತೇ ಸೊಲ್ಯೂಷನ್ ಸಿಕ್ಕರೆ ತುಂಬಾನೇ ಖುಷಿ ಆಗ್ಬಿಡ್ತಾರೆ.
ಓ ಓ
ಸೊ ಅದಕ್ಕೋಸ್ಕರ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ. ಡೀಲರ್ ಡೀಲರ್ ಬಂದ್ಬಿಟ್ಟು ಆಲ್ರೆಡಿ ನಾವು ಕೊಪ್ಪಳಕ್ಕೆ ಕೊಡ್ತಾ ಇದೀವಿ ಸರ್. ಈಗ ಕೊಪ್ಪಳ ಮತ್ತೆ ಹೊರಗಡೆ ಎಲ್ಲ ಕೊಡ್ತಾ ಇದ್ದೀವಿ
ಹಾಂ ಹಾಂ ಈಗ ಕೊಪ್ಪಳ ಸುತ್ತಮುತ್ತ ಸಿಗುತ್ತೆ. ಹ್ಞೂ
ಸರ್. ಕರ್ನಾಟಕದಲ್ಲೇ ತುಂಬಾ ಕಡಿಮೆ ಕೊಡ್ತಾ ಇರೋದು ನಾವು ನಿಜ ಹೇಳ್ಬೇಕಂದ್ರೆ.
ಹೌದಾ?
ನೀವು ನಮ್ದು ಹೈದರಾಬಾದ್, ಮಹಾರಾಷ್ಟ್ರಲ್ಲೇ ನಮ್ದು ಮೂರು ಬ್ರಾಂಚ್ ಇದೆ.
ಓಕೆ. ಹೆಂಗೆ ಈಗ ಡೀಲರ್ಶಿಪ್ ಅಂದ್ರೆ ಹೆಂಗೆ ತಗೋಬೇಕು? ಆಯ್ತಪ್ಪ ನಾನು ಬಂದೆ ನಿಮ್ಮ ಹತ್ರ, ಹೇಗೆ ಅದು?
ಓಕೆ ಸರ್, ಎಲ್ಲಿವರೆಗೂ ಸಪೋರ್ಟ್ ಮಾಡ್ತೇವೆ ಅಂದ್ರೆ ನಾವು ಕಂಪ್ನಿಯವರು ಅವ್ರದ್ದು ನೋಡ್ತೇವೆ ಸರ್.
ಹ್ಞೂ ಹ್ಞೂ
ಆ್ಯಕ್ಚುಲಿ ಅವ್ರಿಗೆ ನಿಜವಾಗ್ಲೂ ಅವರು ಬಿಸ್ನೆಸ್ ಮಾಡೋ ಒಂದು ಉದ್ದೇಶನ ಹೊಂದಿದ್ರೆ, ಅವ್ರದ್ದೊಂದು ಎಫರ್ಟ್ ಅದ್ರಲ್ಲಿ ನಮ್ಗೆ ಕಾಣ್ತಂತ ಹೇಳಿದ್ರೆ, ಇವನ್ ನಾವು ಅವ್ರಿಗೆ ಮಷಿನ್ ಕೊಡೋದಷ್ಟೇ ಅಲ್ದೇನೆ ಅವ್ರಿಗೆಲ್ಲ ನಾವು ಸಪೋರ್ಟ್ ಕೂಡ ಮಾಡ್ತೀವಿ ಸ್ಟಾರ್ಟಿಂಗಲ್ಲಿ, ಇನಿಷಿಯಲ್ ಟೈಮಲ್ಲಿ.
ಹ್ಞೂ ಹ್ಞೂ
ಸೊ ಆ ನಂತರದಲ್ಲಿ ಅವ್ರಿಗೊಂದು ಗ್ರಿಪ್ ಸಿಕ್ತಂತ ಹೇಳಿದ್ರೆ ಅವಾಗ ನಾವು ಹೇಳೋದೇ ಬೇಡ ಸರ್, ಅವ್ರು ಮಾಡ್ಕೊಂಡು ಹೋಗ್ತಾರೆ ಬಿಸ್ನೆಸ್.
ಹ್ಞೂ ಹ್ಞೂ ಹ್ಞೂ
ಆಲ್ರೆಡಿ ಸುಮಾರು ಮಾಡ್ಸಿದೀವಿ ಸರ್ ಮಷೀನಲ್ಲಿ. ಗೊತ್ತಲ್ಲ ಸರ್, ಬಿಸ್ನೆಸ್ ಅಂದಮೇಲೆ ಸ್ವಲ್ಪ ತಗೊಳ್ಳೋದು ಕೊಡೋದು ಇದ್ದೇ ಇರುತ್ತೆ.
ಹ್ಞೂ
ಅಂದ್ರೆ ಸ್ವಲ್ಪ ಪೇಮೆಂಟ್ ವಿಷಯದಲ್ಲಿ ಆಗಿರ್ಬೋದು, ಕ್ರೆಡಿಟ್ ಕೊಡ್ಬೇಕಾಗುತ್ತೆ ಸ್ಟಾರ್ಟಿಂಗ್ ಅಲ್ಲಿ. ಮತ್ ದೊಡ್ಡ ಬಂಡವಾಳ ತಗೊಂಡ್ ಬಂದು ಸ್ಟಾರ್ಟ್ ಮಾಡ್ಬೇಕಂತಿಲ್ಲ ಸರ್.
ಹ್ಞೂ
ಸೊ ಯಾಕಂದ್ರೆ ದೊಡ್ಡ ದೊಡ್ಡ ಬಂಡವಾಳ ಇದ್ದವರು ಪ್ರಾಫಿಟ್ ಮಾಡಲ್ಲ ಬಿಸ್ನೆಸ್ ಅಲ್ಲಿ. ರೀಸನ್ ಏನಪ್ಪಾ ಅಂತ ಹೇಳಿದ್ರೆ ವಿಷನ್ ಕ್ಲಿಯರ್ ಇರಲ್ಲ.
ಹ್ಞೂ
ಬಟ್ ವಿಷನ್ ಕ್ಲಿಯರ್ ಇದ್ದವ್ರು ನಮ್ ಕಡೆ ಬಂದ್ರೆ ಚಿಕ್ಕ ಬಂಡವಾಳ ಇದ್ರೆ ಸಾಕು, ಅವ್ರ ಆಫೀಸ್ ಒಂದು ರೆಂಟ್ ಕಟ್ಟೋದಾಗಿರ್ಬೋದು ಅಥವಾ ಒಂದ್ ಮೂರ್ ತಿಂಗಳು ಬಿಸ್ನೆಸ್ ಆಗ್ಲಿಕ್ಕಂದ್ರೆ ರನ್ ಮಾಡ್ಕೊಂಡು ಹೋಗುವಂತ ಕೇಪಬಿಲಿಟಿ ಇದ್ರೆ ಸಾಕು, ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ ಸರ್.
ಹ್ಞೂ ಹಾಂ ಹಾಂ ಓಕೆ. ಓ ಹೋ ಓಕೆ.
ಆಲ್ರೆಡಿ ಮಾರ್ಕೆಟಿಂಗ್ ಆಯ್ತು, ಬ್ರ್ಯಾಂಡ್ ಆಯ್ತು, ಒಳ್ಳೆ ಸರ್ವಿಸ್ ಆಯ್ತು, ಒಳ್ಳೆ ಅದನ್ನೆಲ್ಲ ಮೇಂಟೈನ್ ಮಾಡೇ ಮಾಡಿದೀವಿ ಸರ್ ಈಗ.
ಹಾಂ ಓಕೆ. ಓ, ಲಕ್ಷಾಂತರ ದುಡ್ಡು ಬೇಕು ಇದನ್ನು ಮಾಡೋದಕ್ಕೆ, ಶುರು ಮಾಡೋದಕ್ಕಂತ ಏನಿಲ್ಲ.
ಹಾಂ ಸರ್,
ಅವ್ರು ಹೆಂಗೆ ಇಚ್ಛಾಶಕ್ತಿ ಇರಬೇಕು ಮುಖ್ಯವಾಗಿ ಅಂತ ಹೇಳ್ತೀರಿ.
ಹೌದು ಸರ್, ಖಂಡಿತ ಸರ್, ಖಂಡಿತ
ನೀವು ಸಪೋರ್ಟ್ ಮಾಡಕ್ಕೆ ತಯಾರಾಗಿದ್ದೀರಿ. ಏಯ್, ದೊಡ್ಡ ಆಫರ್ ರೀ, ನಿನಗೆ ಭಾಳ ಖುಷಿ ಆಯ್ತು ನೋಡ್ರಿ. ನೋಡ್ತಾ ಇರೋರು ಯಾರು ಬನ್ನಿ, ಸುಮ್ಮನೆ ಬಂಡವಾಳ ಹಾಕ್ಕೊಂಡು ಆಮೇಲೆ ಇವ್ರು ಬಂದರೆ ಟ್ರೈನಿಂಗ್ ಕೊಡ್ತಾರೆ, ಬಿಸ್ನೆಸ್ ಹೇಗೆ ಮಾಡ್ಬೇಕಂತ ಹೇಳ್ಕೊಡ್ತಾರೆ, ಮಾರ್ಕೆಟಿಂಗ್ ಸ್ಟ್ರಾಟಜಿ ಹೇಳ್ಕೊಡ್ತಾರೆ, ಆಮೇಲೆ ನಿಮ್ಮ ಮಿಷಿನ್ ಕೊಟ್ಟು ಸಪೋರ್ಟ್ ಮಾಡ್ತಾರೆ. ಮುಖ್ಯವಾಗಿ ಅವ್ರು ಮಾಡ್ತಾ ಇರೋದು ಅಲ್ಲೆಲ್ಲೆಲ್ಲೆಲ್ಲಿ ಸರ್ವಿಸ್ ಸಿಗಲಿ ಅಂತ ಅಲ್ವಾ?
ಖಂಡಿತ ಸರ್, ಖಂಡಿತ.
ಆ ಜನಕ್ಕೆ, ಆ ಭಾಗದ ಜನಕ್ಕೆ ಸರ್ವಿಸ್ ಸಿಕ್ಕಲಿ.
ಹಾಂ, ಬೆಂಗಳೂರು ಇಲ್ಲಿಂದ ಐದುನೂರು ಕಿಲೋಮೀಟರ್ ಸರ್ ನನಗೆ.
ಹ್ಞೂ ಹ್ಞೂ
ತಿಂಗಳಾಗ ನೋಡ್ರಿ ನಮ್ಮದು ಎಂಟರಿಂದ ಹತ್ತು ಮಷಿನ್ ಹೋಗುತ್ತೆ.
ಹ್ಞೂ
ಈಗ ಒಳ್ಳೆ ಎಜುಕೇಶನ್ ಮುಗಿಸಿದವ್ರಿಗೆ ಕೂಡ ಒಂದು ನಲ್ವತ್ತೈವತ್ತು ಸಾವಿರ ನಲ್ವತ್ತು ಸಾವಿರ ಸಿಗ್ಬೇಕಂತ ತುಂಬ ಜ ಕಡೆ ಜ ಕಡಿಮೆ.
ಹ್ಞೂ
ಅದು ಅವ್ರು ಹೇಳೋ ಎಲ್ಲ ಕೇಳಿ ಅವ್ರು ಕೊಡೋ ಪ್ರೆಸರ್ಗೆಲ್ಲ ಕೊಟ್ಟು.
ಹ್ಞೂ
ಬಟ್ ನಮ್ಮ ಮಷಿನಲ್ಲಿ ಹತ್ತು ಸಾವಿರ ಉಳಿದ್ರೆ, ಹತ್ತು ಎಂಟತ್ತು ಮಷಿನ್ ಹೋದ್ರೆ ಎಂಬತ್ತರಿಂದ ಒಂದು ಲಕ್ಷ ಆದಾಯ ಬರುತ್ತೆ ಅವ್ರಿಗೆ. ಅದೆಲ್ಲ ಅರ್ಧ ಖರ್ಚು ತೆಗೆದಾರಂದ್ರೆ ಒಂದು ಐವತ್ತು ಸಾವಿರ ಆರಾಮ್ ದುಡಿಬೋದು.
ಓಕೆ.
ಸ್ವಂತ ಉದ್ಯೋಗ ಅಲ್ಲ ಸರ್.
ಹಾಂ, ಈಗ ಒಂದು ಕಂಪ್ನಿ ನಿಮ್ಮಂಥದ್ದು ಕಟ್ಬೇಕಂದ್ರೆ ಸಾಧ್ಯವೇ ಇಲ್ಲ, ಕೋಟ್ಯಾಂತರ ದುಡ್ಡು ಬೇಕು.
ಹಾಂ ಸರ್.
ಸೊ ಅಲ್ಲಿ ಆಲ್ರೆಡಿ ಆಫರ್ ಇದೆ, ನೀವು ಬಳಸ್ಕೊಳ್ಳಿ, ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಹ್ಞೂ ಹ್ಞೂ
ಎಕ್ಸ್ಪೀರಿಯನ್ಸ್ ಭಾಳ ಮುಖ್ಯ, ಅದು ಎಷ್ಟು ಕೊಟ್ಟು ಕೊಟ್ಟರು ಸಿಕ್ಕೋದಿಲ್ಲ.
ಖಂಡಿತ ಸರ್.
ಓಕೆ.
ಹಾಂ, ಅವ್ರು ಇದರಲ್ಲಿ ಒಂದು ಎರಡು ಮೂರು ವರ್ಷ ಎಕ್ಸ್ಪೀರಿಯನ್ಸ್ ತಗೊಂಡು ಇನ್ನು ದೊಡ್ಡದಾಗಿ ಏನೋ ಮಾಡ್ಕೋಬೋದು. ನಮ್ದು ಇನ್ನೊಂದು ಎರಡು ಮೂರು ವರ್ಷದಲ್ಲಿ ವಿಷನ್ ತುಂಬ ಪ್ಲಾನ್ಸ್ ಇದಾವೆ, ಬೇರೆ ಬೇರೆ ಮಷಿನ್ಸ್ ಇದಾವೆ ಆಲ್ರೆಡಿ.
ಹ್ಞೂ
ನೋಡಿ ಸರ್, ಈಗ ಇದು ಚಕ್ಲಿ ಮಷಿನ್, ಇದು ಚಕ್ಲಿ ಚಕ್ಲಿ ಪಾಪಡ್ ಎಲ್ಲ ಮಾಡೋದು ಆಲ್ರೆಡಿ ಸ್ಟಾರ್ಟ್ ಮಾಡಿದೀವಿ ಈಗ.
ಹ್ಞೂ ಚಟ್ನಿ ಮಷಿನ್, ಚಕ್ಲಿ ಚಕ್ಲಿ. ಹ್ಞೂ
ಈಗ ಎಣ್ಣೆಗಾನ ಸರ್ ಇದು, ಹಾಂ, ಆಯಿಲ್ ಪ್ರೆಸ್ಸಿಂಗ್ದು.
ಎಣ್ಣೆಗಾಣ. ಹ್ಞೂ
ಇದು ಬಂದ್ಬಿಟ್ಟು ಹೊಸ ಮಾಡಲು, ಹಿಟ್ಟು ಕಲ್ಸೋದು.
ಹಿಟ್ಟು ಕಲಸೋದು.
ಹಾಂ, ಈ ಥರ ಎಲ್ಲ ಹೊಸ ಹೊಸ ಮಾಡಲ್ ಇದಾವೆ.
ಹ್ಞೂ
ಅಂದ್ರೆ ನಾವು ನಮ್ಮ ಕರ್ನಾಟಕದಲ್ಲೇ ತುಂಬಾ ಕಡಿಮೆ ಇದೆ ಈ ಥರದ್ದು.
ಹ್ಞೂ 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 ಹ್ಞೂ
ಈಗೇನೊಂದು ಹೈ ಕ್ರಿಯೇಷನ್ ಆಗಿತ್ತಲ್ಲ ರೊಟ್ಟಿ ಮಷಿನ್ ಅಂತೇಳಿ, ಸೊ ಅದೇ ತರ ಮುಂಬರೋ ಪ್ರಾಡಕ್ಟ್ ಅಲ್ಲಿ ನಾವು ಹತ್ತು ಪಿಕ್ ಮಾಡಿದಾಗ ಹತ್ತರಲ್ಲಿ ಒಂದು ಪ್ರಾಡಕ್ಟ್ ಯಾವ್ದಾದ್ರು ಬೂಮ್ ಆಗುತ್ತೆ ಸರ್ ಖಂಡಿತ.
ಹ್ಞೂ ಓಕೆ. ಹಾಂ ಹಾಂ
ಮಸಾಲಾ ಗ್ರೈಂಡರ್ ಅಂತ ಒಂದು ಆಲ್ರೆಡಿ ಇಂಟ್ರೊಡ್ಯೂಸ್ ಮಾಡಿದೇವೆ. ನನ್ನ ಕಡೆ ಸ್ಟಾಕ್ಸ್ ಅಂತ ಇಲ್ಲ ಸರ್ ಈಗ. ಅದು ಗ್ರೈಂಡರ್ ಬರುತ್ತೆ.
ಹ್ಞೂ
ಸೊ ಅದು ಈಗ ಎಲ್ಲ ಎಲ್ಲ ಹೋಟೆಲ್ ಮತ್ತೆ ಎಲ್ಲ ಕಮರ್ಷಿಯಲ್ ಭಾಗದಲ್ಲಿ ಏನೊಂದು ಖಾರ, ಮೆಣಸಿನ್ಕಾಯಿ, ಇದು ಮಸಾಲ ಪದಾರ್ಥ ಎಲ್ಲ ಗ್ರೈಂಡಿಂಗ್ ಮಾಡ್ಲಿಕ್ಕೂ ಅದು ತುಂಬಾ ಚೆನ್ನಾಗಿದೆ ಸರ್. ಅದು ಅದು ಈಗ ಪ್ರೆಸೆಂಟ್ಲಿ ಬೂಮ್ ಆಗಿದೆ ಸರ್ ನಮ್ದು. ರೊಟ್ಟಿ ಮಷಿನ್ ಎಷ್ಟು ಸೇಲ್ ಮಾಡ್ತಾ ಇದೀವಿ ತಿಂಗಳಿಗೆ, ಅದರ ಅರ್ಧದಷ್ಟು ಮಷಿನ್ ಹೋಗ್ತಾ ಇದೆ ಸರ್.
ಹ್ಞೂ
ಅವು ಒಂದು ಹದಿನೈದು ಇಪ್ಪತ್ತು ನಂಬರ್ ಆಗ್ತಿದೆ. ಸೊ ಮುಂಬರೋ ಟೈಮಲ್ಲಿ ಇದಷ್ಟೇ ಪ್ರಾಡಕ್ಟ್ ಇರಲ್ಲ ನಮ್ದು, ಇನ್ನು ಸುಮಾರು ಪ್ರಾಡಕ್ಟ್ ಬರುತ್ತೆ
ಹ್ಞೂ ಸೊ ಇದೆಲ್ಲ ಎಲ್ಲ ಆರ್ಡರ್ ಇದ್ದಿದ್ದ ಇದು ಇದು ಓ, ಇವೆಲ್ಲ ಹೋಗೋದೆ.
ಸರ್. ಪ್ಯಾಕ್ ಮಾಡಿದ್ದೆಲ್ಲ ಆರ್ಡರ್ ಇದ್ದಿದ್ದು, ಈ ಪ್ಯಾಕ್ ಮಾಡಿರೋದು ಇವೆಲ್ಲ ಹೋಗೋದು ಸರ್.
ಹಾಂ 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 ಓಕೆ ಓಕೆ ಸರ್, ಒಳ್ಳೇದಾಗಲಿ. ಬನ್ನಿ ಬೇಗ ಬೇಗ. ಮೊದಲ ನೂರು ಮಿಷಿನ್ ತೊಗೊಂಡವ್ರಿಗೆ ಈ ಆಫರ್ಗಳಿದೆ, ಮಿಸ್ ಮಾಡ್ಕೋಬೇಡಿ. ಆಮೇಲೆ ಸಿನಿಕತನ ಹೊಂದ್ಬೇಡಿ, ನಮಗೆಲ್ಲಿ ಸಿಗುತ್ತೆ ಬಿಡ್ರಿ, ನಮ್ಮ ಅದು ಎಲ್ಲ ಹಂಗೆ. ಮೊದಲು ಪ್ರಯತ್ನ ಮಾಡದೆ ಏನೂ ಆಗೋದಿಲ್ಲ, ಮೊದಲು ಬರ್ರಿ. ಆ ಯಾರಿಗೆ ಗೊತ್ತಿಲ್ಲ ಯಾರ ಹಣೆ ಬರದಾಗ ಏನೈತೆ ಅಂತ, ಲಕ್ಕಿ ಅಲ್ವಾ?
ಹಾ, ತಗೊಳ್ಬೇಕಂತ ಯಾರೆಲ್ಲ ಪ್ಲಾನ್ ಮಾಡಿ ಹೋಲ್ಡ್ ಮಾಡಿದ್ರಲ್ಲ ಅವ್ರಿಗೆ ಒಂದಂತ ಹೇಳಿದ್ರೆ ಪ್ರೈಸ್ ಅಲ್ಲಿ ಡಿಸ್ಕೌಂಟ್ ಸಿಕ್ತು.
ಹಾಂ, ಈಗ ಹ್ಞೂ
ಒಂದ್ ಲಕ್ಷ ಇಪ್ಪತ್ ಸಾವಿರ, ಒಂದ್ ಲಕ್ಷ ಇಪ್ಪತ್ತೇಳು, ಮತ್ತೆ ಒಂದ್ ಲಕ್ಷ ಚಿಲ್ಲರ್ ಇರೋದೆಲ್ಲ ಅದರಲ್ಲಿ ಒಂದ್ ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಸಿಕ್ತು.
ಹ್ಞೂ
ಅವ್ರಿಗೆ ಆರಾಮ ಆರಾಮಾಗಿ ಬಂದು ಖರೀದಿ ಮಾಡ್ಬೋದು.
ಹ್ಞೂ
ಇದ್ರ ಜೊತೆ ಜೊತೆಗೇನೆ ಏನಂತ ಹೇಳಿದ್ರೆ ಕೂಪನ್ ಕೂಡ ಹಾಕ್ಬೋದು ಸರ್. ನೀವು ಹೇಳಿದಾಗ ಅವ್ರ ಅದೃಷ್ಟ ಆಯ್ತಂದ್ರೆ ಅವ್ರಿಗೆ ಹೋಗುತ್ತೆ.
ಹ್ಞೂ ಹಾಂ, ಬೆಸ್ಟ್ ಆಗಲಿ ಗೆಳೆಯರೇ, ಮಾರುಕಟ್ಟೆಗೆ ಹೆದರಬೇಡಿ, ನಾವಿದ್ದೀವಿ.
Double offer.
ಮಿಷಿನ್ ಯಾರ್ಯಾರು ತೊಗೊಂಡಿದ್ದೀರಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಂಬರ್ ಹಾಕಿ. ದಯವಿಟ್ಟು ಸುಮ್ಮನೆ ಮೆಸೇಜ್ ಮಾಡಿ ಹಾಕಿದ್ರೆ ಗೊತ್ತಾಗಲ್ಲ, ಯಾಕಂದರೆ ಯಾವ ಟೈಮಲ್ಲಿ ನಾವೆಲ್ಲೆಲ್ಲಿ ಇರ್ತೀವಿ ಅಂತ ಗೊತ್ತಿಲ್ಲ. ನಿಮ್ಮನ್ನು ಭೇಟಿಯಾಗೋ ಪ್ರಯತ್ನ ಮಾಡ್ತೀನಿ. ಒಳ್ಳೇದಾಗಲಿ, ಹೊಸ ಬಿಸ್ನೆಸ್ಸು. ಈ ದೀಪಾವಳಿ, ಈ ಹಬ್ಬ ನಿಮ್ಗೆ ಶುಭ ತರಲಿ. ಆಮೇಲೆ ನೋಡ್ರಿ, ಇನ್ನೊಂದು ಅವಕಾಶ ಕೊಟ್ಬಿಟ್ಟಿದ್ದಾರೆ. ಯಾರಾದರೂ ನೀವು ಇದನ್ನು ನಿಮ್ಮೂರಲ್ಲೇ ಮಾಡ್ತೀನಿ ಅಂದ್ರೆ ಹೊಸ ಉದ್ಯಮ ಮಿಷಿನ್ ಶುರು ಆಗುತ್ತೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.